ದೇವ್ರ ಫೋಟೋ ಬರಲಿಲ್ಲ.
ಸಾಂಬಾರು.
ಕೈ ಹಾಕ್ಬೇಕು, ಸೌಟಲ್ಲ. ಕೈ ಹಾಕಿ ತಿರುಗಿಸಿ ಒಳಕ್ಕೆ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ, ವಿಶೇಷವಾಗಿ ಇಡೀ ಪ್ರಪಂಚದಲ್ಲೇ ಒಬ್ಬ ಮನುಷ್ಯ ಏನಕ್ಕಾಗಿ ಜೀವನ ಮಾಡ್ತಾನೆ ಅಂದ್ರೆ ಗೇಣುದ್ದ ಹೊಟ್ಟೆಗಾಗಿ ಜೀವನ ಮಾಡ್ತಾನೆ. ಆ ಹೊಟ್ಟೆನ ತುಂಬಿಸ್ಕೊಳ್ಳೋದಕ್ಕೆ ಏನ್ ಮಾಡ್ತಾನೆ? ಹಲವಾರು ಬೇರೆ ಬೇರೆ ತನ್ನದೇ ಆದಂಥ ವೈಶಿಷ್ಟ್ಯವನ್ನ ರೂಪಿಸ್ಲಿಕ್ಕೋಸ್ಕರ ತನ್ನದೇ ಆದ ಒಂದು ವೃತ್ತಿಯನ್ನ ಹುಡ್ಕೊಂಡಿರೋದು ಸಹಜ. ಹಾಗಾಗಿ ಆ ಗೇಣುದ್ದ ಹೊಟ್ಟೆಗೆ ಮನುಷ್ಯ ಏನೆಲ್ಲ ಕಷ್ಟಪಡ್ತಾನೆ, ಯಾವ ರೀತಿ ಬವಣೆ ಅನುಭವಿಸ್ತಾನೆ ಅನ್ನೋದನ್ನ ಪ್ರತಿಯೊಬ್ಬ ಪ್ರಪಂಚದಲ್ಲಿರ್ತ ಪ್ರತಿಯೊಬ್ಬರು ಕೂಡ ಇದನ್ನ ಅನುಭವಿಸ್ತಾನೆ ಇದ್ದಾರೆ. ಆದ್ರೆ ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಮನುಷ್ಯ ಮಾಡ್ತಕ್ಕಂಥ ಕ್ರಿಯೆಗಳು, ಪ್ರಕ್ರಿಯೆಗಳು, ಇದನ್ನ ಉಣಬಡಿಸಲು ತಯಾರಿರ್ತಕ್ಕಂಥವ್ರು ಕೆಲವೇ ಕೆಲವು ಮಂದಿ. ಅದರಲ್ಲೂ ಕೂಡ ನಮ್ಮ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಗ್ರಾಮದಲ್ಲಿ ಸಂಗಮ ರಸ್ತೆಗೆ ಹೋಗ್ತಕ್ಕಂಥ ಒಂದು ಸ್ವಾಮಿ ಹೋಟೆಲ್ ಅಂತಿದೆ. ಆ ಸ್ವಾಮಿ ಹೋಟೆಲ್ನ ವಿಶೇಷತೆ ಏನು ಎಲ್ಲನೂ ನಾನೇ ಹೇಳಿದ್ರೆ ಅದಕ್ಕೆ ಒಂದು ಪೂರಕವಾದಂಥ ಅಂಶ ನಿಮಗೆ ತಿಳಿಯೋದಕ್ಕೆ ಕಷ್ಟ ಆಗ್ತದೆ. ಆ ಖುದ್ದಾಗಿ ನಿಮಗೆ ಅದನ್ನ ಪ್ರದರ್ಶನ ಮಾಡಿ, ವೀಕ್ಷಣೆ ಮಾಡಿ ತಮ್ಮ ಅಭಿಪ್ರಾಯನ ತಾವು ಹೇಳ್ಬೇಕಾಗ್ತದೆ. ಆ ಹೋಟೆಲಿನ ವಿಶೇಷತೆ, ಇದೇ ಹೋಟೆಲನ್ನು ಯಾಕೆ ಆಯ್ಕೆ ಮಾಡ್ಕೊಂಡು ನಾವು, ಅದು ಬಹಳ ಮುಖ್ಯ ಆಗ್ತದೆ. ಯಾಕೆಂದ್ರೆ ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಗಳು, ನಕ್ಷತ್ರಗಳ ಹೋಟೆಲ್ ಇದ್ರೂ ಕೂಡ ಈ ಹೋಟೆಲನ್ನು ಆಯ್ಕೆ ಮಾಡ್ಕೊಂಡಂಥ ಉದ್ದೇಶದ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ, ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ಕಾರ.
ನಮಸ್ಕಾರ.
ಸಂತೋಷ. ನಿಮ್ಮ ಹೆಸರು ನಾಗರಾಜು ಅಂತ ಕೇಳ್ಪಟ್ಟಿದ್ದೀನಿ.
ನಟರಾಜ್.
ನಟರಾಜ?
ನಟರಾಜ್.
ನಟರಾಜು ಅಂತ ಕೇಳಿ, ಓ ನಾಗರಾಜ್, ನಾನೇ ಕನ್ಫ್ಯೂಸ್ ಆದೆ ಅನ್ಸುತ್ತೆ. ಪರವಾಗಿಲ್ಲ ಸರ್, ಏನಿಲ್ಲ ಸರ್. ಸ್ವಾಮಿ ಹೋಟೆಲ್ ಅಂತ ಕರೀತಾರೆ, ಎಲ್ಲರೂ ಫೇಮಸ್ ಅಂತಾರೆ. ನನಗೆ ಯಾಕೋ ಡೌಟು ಸರ್, ಸ್ವಾಮಿ ಹೋಟ್ಲ್ ಅಲ್ಲ ಇದು ಅನ್ಸುತ್ತೆ ಸರ್. ನಿಜಾನಾ ಸರ್?
ಸರ್, ಇದು ಗಿರ್ಜಮ್ಮನವ್ರ ಹೋಟ್ಲು.
ಹಾ?
ಗಿರ್ಜಮ್ಮ ಹೋಟ್ಲು. ಫಸ್ಟ್ ಗಿರ್ಜಮ್ಮನವರು ಅಂತ ಶುರು ಮಾಡಿದ್ರು ನಮ್ಮ ತಂದೆಯವರ ಅಜ್ಜಿ. ನಾವು ನಾಲ್ಕನೇ ತಲೆ. ಶತಮಾನದಷ್ಟು ಇತಿಹಾಸ ಇದೆ ಇದಕ್ಕೆ. ಅವರು ಶುರು ಮಾಡಿದ್ರು. ಆಮೇಲೆ ಕಾಲಕ್ರಮೇಣ ಬರ್ತಾ ಬರ್ತಾ ಸ್ವಾಮಿ ಹೋಟ್ಲು ಅಂತ ಆಯ್ತು.
ಹೆಂಗೆ?
ಇದು ನಮ್ ಫಸ್ಟ್ ಆಗ ಗಿರ್ಜಮ್ಮನವರು ಶುರು ಮಾಡಿದ್ರು.
ಗಿರಿಜಮ್ಮನವ್ರು ಏನಾಗ್ಬೇಕು ನಿಮಗೆ?
ನಮ್ಮ ತಂದೆಯವರ ಅಜ್ಜಿ.
ನಿಮ್ ತಂದೆಯವ್ರ ಅಜ್ಜಿ.
ಗಿರ್ಜಮ್ಮನವರು ನಮ್ಮ ತಂದೆಯವರ ಅಜ್ಜಿ. ಆಗೆಲ್ಲ ಆಣಿ ಪೈಸಾ, ಒಂದ್ ಆಣಿ ಎರಡು ಆಣಿ ಇಡ್ಲಿ ಆಗೆಲ್ಲ ಕೊಡೋದು. ಇಡ್ಲಿ ದೋಸೆ ಆಗೆಲ್ಲ ಇದ್ದದ್ದು.
ಸರಿ.
ಒಂದ್ ಆಣಿ ಎರಡು ಆಣಿ ಎಲ್ಲ ಇತ್ತಂತೆ.
ಸರಿ.
ಆಗ ನಾವು ಅದನ್ನು ಹುಟ್ಟಿರ್ಲಿಲ್ಲ, ನೋಡಿರ್ಲಿಲ್ಲ. ಆಮೇಲೆ ಕಾಲಕ್ರಮೇಣ ಗಿರ್ಜಮ್ಮನ ಹೋಟ್ಲು ಹೋಗಿ ಹೋಗಿ ಸ್ವಾಮಿ ಹೋಟ್ಲು ಅಂತ ನಮ್ಮ ತಂದೆಯವರು.
ಇದೇ ಜಾಗದಲ್ಲ?
ಇದೇ ಜಾಗ, ಇದೇ ಜಾಗ.
ಇದೇ ಜಾಗ.
ಇದೇ ಜಾಗ.
ನಿಮ್ಮ ಗಿರಿಜಮ್ಮನವ್ರು ಸ್ಥಾಪನೆ ಮಾಡೋದು
ಮಾಡೋದು ಇದೇ ಜಾಗ. ಇದೇ ಜಾಗದಲ್ಲೇ ಫಸ್ಟ್ ಪ್ರಾರಂಭ ಆಯ್ತು. ಮೊದಲು ಶೆಡ್ ತರ ಇತ್ತು ಹೋಟ್ಲು. ಇಲ್ಲೆಲ್ಲ ಒಂದು ಫೀಲ್ಡ್ ತರ ಇತ್ತು. ಹೋಟ್ಲು ಇದ್ದದ್ದು ಇಷ್ಟು, ಇಲ್ಲಿ ಇಷ್ಟಿತ್ತು, ಹಿಂದ್ಗಡೆ ಇತ್ತು ಸ್ವಲ್ಪ, ಇಲ್ಲೆಲ್ಲ ಖಾಲಿ ಜಾಗ ಇತ್ತು ಮೊದಲು.
ಆಯ್ತು.
ಬರ್ತಾ ಬರ್ತಾ ಸ್ವಲ್ಪ ನಮ್ಮ ತಂದೆಯವರು ಇಂಪ್ರೂವ್ ಮಾಡಿದ್ರು.
ಗಿರ್ಜಮ್ಮನ ಹೋಟ್ಲು ಹೋಗಿ ಸ್ವಾಮಿ ಹೋಟ್ಲು ಅಂತ ಚೇಂಜ್ ಆಯ್ತು.
ಸ್ವಾಮಿ ಹೋಟ್ಲ್ ಯಾವಾಗ ಬಂದದ್ದು?
ಸ್ವಾಮಿ ಹೋಟ್ಲು ಬಂದೆ ಇನ್ನೇನು ಒಂದು 40-50 ವರ್ಷ ಆಗಿದೆ. ಅದಕ್ಕಿಂತ ಮುಂಚೆ ಗಿರ್ಜಮ್ಮನವ್ರು ನೋಡ್ಕೊತಾ ಇದ್ರು.
ಗಿರ್ಜಮ್ಮ ಅವ್ರು ಆದ್ಮೇಲೆ ಯಾರು?
ಗಿರ್ಜಮ್ಮ ಆದ್ಮೇಲೆ ನಮ್ಮ ಅಜ್ಜಿ ನಾಗಮ್ಮ ಅಂತ ಇದ್ರು.
ನಾಗಮ್ಮ. ಅವ್ರು ಎಷ್ಟು ವರ್ಷ ಮಾಡಿದ್ರೆ?
ಅವರು ನಮ್ಮ ತಂದೆ ನಮ್ಮ ತಾತ ನಂಜುಂಡಪ್ಪನವರು ಅಂತಿದ್ರು. ಅವರ ಮಧ್ಯೆ ಒಂದು 20 ವರ್ಷ ನೋಡ್ಕೊಂಡಿದ್ರು. ಅವ್ರ ಆರೋಗ್ಯ ಸರಿ ನಮ್ಮ ತಂದೆ ಶುರು ಮಾಡಿದ್ರು.
ನಿಮ್ ತಂದೆಯವ್ರು ಎಷ್ಟು ವರ್ಷ ಮಾಡಿದ್ರು?
ಅವ್ರು ಮಾಡಿದ್ರು ಹೆಚ್ಚು ಕಮ್ಮಿ ಅವರು 10-15 ವರ್ಷ ಇದಾಗಲೇ ಶುರು ಮಾಡಿದ್ರು. ಅವ್ರು ಬಂದ್ರು ಫೀಲ್ಡ್, ಅವ್ರಿಗೆ 15 ವರ್ಷ ಇದ್ದಾಗಲೇ ಬಂದ್ಬಿಟ್ರು ಫೀಲ್ಡ್ಗೆ. ಒಂದು ಹೆಚ್ಚು ಕಮ್ಮಿ 50 ವರ್ಷದ ಹತ್ರ ಸರ್ವಿಸ್ ಮಾಡಿದ್ರು. ಒಂದು 60, ಈಗ ಅವ್ರು ತೀರೋ 8 ವರ್ಷ ಆಯ್ತು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಅವರು ಒಂದು 40-45 ವರ್ಷ ಸರ್ವಿಸ್ ಅವ್ರದ್ದು.
ಅಲ್ಲ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಪಳವಳಿ ಮಾತ್ರನಾ ಅಥವಾ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಬೇರೆ ಬೇರೆಯವರು ಮಾಡಿದಾರ ಹೋಟೆಲ್?
ಇಲ್ಲ, ನಮ್ಮ ಚಿಕ್ಕಪ್ಪನವರು ಇದೇ ಇದ್ರು, ಇದೇ ಫೀಲ್ಡ್ ಇದ್ರು. ನಮ್ಮ ತಂದೆ ತಮ್ಮ ಅವರು ತೀರೋಗ್ಬಿಟ್ರು ಈಗ 5 ವರ್ಷ ಆಯ್ತು.
ಅವ್ರೆಲ್ಲಿ ಮಾಡಿದ್ರು?
ವೀರಭದ್ರ ಸ್ವಾಮಿ ಅವ್ರು ಬೇರೆ ಹೋಟ್ಲು ಮಾಡಿಲ್ಲ, ಇಲ್ಲೇ ಇದ್ರು ಅವರು.
ಒಂದೇ ಸ್ಥಳದಲ್ಲಿ?
ಒಂದೇ ಸ್ಥಳದಲ್ಲಿ ನಮ್ಮ ಮುತ್ತಜ್ಜಿ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ ಎಲ್ಲಾರು ಇದೇ ಸ್ಥಳದಲ್ಲಿ ಇದ್ದದ್ದು.
ಸರ್, ನಮ್ಗೆ ಯಾಕೋ ಡೌಟ್ ಸರ್, ನೀವು ಸೋಂಬೇರಿ ಅನ್ಸುತ್ತೆ ಸರ್ ನಿಮ್ಮ ಮನೆಯವರೆಲ್ಲ.
ಏನಕ್ಕೆ ಸರ್?
ನೀವು ದುಡ್ಡು ಮಾಡಬೇಕು ಅಂದ್ರೆ ಹೋಟ್ಲೇ ಮಾಡ್ಬೇಕಿತ್ತ ಸರ್?
ಇಲ್ಲ, ನಾವು ದುಡ್ಡು ಮಾಡೋ ಉದ್ದೇಶಕ್ಕೆ ಮಾಡಿಲ್ಲ ಸರ್.
ಇನ್ನೇನು ಸರ್?
ಇದು ಸೇವೆ, ಒಂದು ಜನಸೇವೆ. ಹಸ್ದು ಬಂದವ್ರಿಗೆ ಅನ್ನ ಹಾಕೋದು ಪವಿತ್ರವಾದ ಕಾರ್ಯ ಅನ್ಕೊಂಡಿದ್ದೀವಿ ಇದು. ಆಯ್ತಾ, ನಾವು ಹಣನೇ ಇಸ್ಕೋಬೋದು.
ಸರ್, ನೀವು ತಪ್ಪು ಹೇಳ್ತಾ ಇದ್ದೀರಿ. ನೀವು ತಪ್ಪು ತಪ್ಪು ಹೇಳ್ತಾ ಇದ್ದೀರಿ. ಕರೆಕ್ಟಾಗಿ ಹೇಳಿ ನೀವು.
ಹೇಳಿ ಸರ್, ಖಂಡಿತ.
ನೀವು ಹಣ ಮಾಡಕ್ಕೋಸ್ಕರ ಹೋಟ್ಲ್ ಮಾಡಿದ್ದೀರಿ.
ಹಣ ಮಾಡಂಗಿದ್ರೆ ನಾವು ದೊಡ್ಡ 3 ಸ್ಟಾರ್ ಮಾಡಿ ಫುಲ್ ಹೈಟೆಕ್ ಆಗಿ ಮಾಡ್ಬೋದಾಗಿತ್ತು. ಅದು ಬೇಡ, ಎಷ್ಟಿದೆ ಅಷ್ಟೇ ಇದೆ ಹೋಟ್ಲು. ಸೇವೆ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ. ಅದು ಅದು ಹಿಂಗೆ ಕಂಟಿನ್ಯೂ ಆಗ್ಲಿ. ಮುಂದೆ ನೋಡೋಣ.
ಮತ್ತೆ ಜನಗಳಲ್ಲಿ ಒಂದು ಅನುಮಾನ ಇದೆ.
ಹೇಳಿ ಸರ್.
ಈ ಹೋಟೆಲ್ಗಳು ಅಂದ್ರೆ ಏನಂತಂದ್ರೆ ಕಡಿಮೆ ತರಕಾರಿ, ಕಡಿಮೆ ಪದಾರ್ಥಗಳು ತಗೊಬರ್ತಾರೆ, ಅದಕ್ಕೆ ಹೋಟ್ಲು ಮಾಡ್ತಾರೆ, ಅವ್ರ ಲಾಭ ಇದೆ ಅಂತ.
ಹ್ಮ್ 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 ಇಲ್ಲ, ಬಂದು ಚೆಕ್ ಮಾಡಿ ತರಕಾರಿ ಹೆಂಗಿದೆ.
ಅದು ನಿಜನಾ?
ತರಕಾರಿ ಎಲ್ಲ ಮೈಸೂರಿಂದ ತರ್ತೀವಿ, ಬಂಡಿ ಪಾಳ್ಯದಿಂದ ಐಟಮ್ ತರ್ತೀವಿ.
ಹ್ಮ್ ಹ್ಮ್
ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ. ಯಾಕಂದ್ರೆ ಒಂದಿನ 2 ದಿನ 3 ದಿನ ಮಾಡಿ ಕೆಟ್ಟ ಕೆಟ್ಟೋಗ್ಬೋದು. ಇದು ಸತತವಾಗಿ ಬರ್ಬೇಕಾದ್ರೆ ಜನಗಳಿಗೆ ರುಚಿ ಶುಚಿ ಎರಡನ್ನು ನಾವು ಮೇಂಟೈನ್ ಮಾಡೋದ್ರಿಂದನೇ ಜನ ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ.
ಹಾ ಹಾ ಅಲ್ಲ ಸರ್, ದುಡ್ಡು ಮಾಡಬೇಕು ಅನ್ನೋ ಬಿಟ್ಬಿಟ್ಟು ಇಂಜಿನಿಯರೋ ಡಾಕ್ಟ್ರೋ ಏನೋ ಆಗೋದು ಬಿಟ್ಬಿಟ್ಟು ಈ ತರ ಹೋಟ್ಲು ಮಾಡ್ಕೊ ಕೂತಿದ್ದೀರಲ್ಲ ನಿಮ್ಗೆ.
ಸರ್, ಇಂಜಿನಿಯರ್ ಮನೆಗೆ ಹೋದ್ರೆ ನಾಳೆ 100 ಜನ ಊಟ ಹಾಕಾಗಲ್ಲ, ಡಾಕ್ಟರ್ ಮನೆ ನಾಳೆ ಬೆಳಗ್ಗೆ 100 ಜನ ಹಾಕಾಗಲ್ಲ.
ಹಾ
ಹೋಟ್ಲು ಅನ್ನೋದು ಇದು ಸೇವೆ ಅನ್ನೋ ಉದ್ಯಮ ಇದು.
ಹ್ಮ್ ಹ್ಮ್ ಹ್ಮ್
ಸೊ ವಸ್ತು ಬಂದವ್ರಿಗೆ ಅನ್ನ ಹಾಕೋ ಧರ್ಮಸ್ಥಳ ಅನ್ನೋದು ತಪ್ಪಾಗಲ್ಲ, ಅದು ಹೇಳ್ಬಾರ್ದು.
ಹಾ ಹಾ ಹ್ಮ್
ಬಟ್ ಇದು ಸೇವೆ ಒಂದು ಮನೋಭಾವನೆ ಅಂತ ನಮ್ಮ ಅರ್ಥ.
ಸಾಮಾನ್ಯವಾಗಿ ಹೋಟ್ಲುಗಳಿಗೆ ಬರಬೇಕಾದ್ರೆ ಜನ ಏನಂತಾರೆ ಅಂದ್ರೆ, ಅಯ್ಯೋ ಸ್ವಾಮಿ ಹೋಟ್ಲಿಗೆ ಹೋಗಪ್ಪ, ಸಿಕ್ಕಾಪಟ್ಟೆ ದುಡ್ಡು ಬೇಡ ಅಂತಾರೆ.
ಹ್ಮ್ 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 ಹ್ಮ್
ಆಮೇಲೆ ಕೆಲವರು ಇಲ್ಲ ಆ ಹೋಟ್ಲು ರುಚಿ ಚೆನ್ನಾಗಿದೆ, ದುಡ್ಡು ಎಷ್ಟಾರ ಆಗ್ಲಿ ಬರ್ಬೇಕು. ಯಾವ ಕಾನ್ಸೆಪ್ಟಾಗಿ ಬರಬೇಕು ಸರ್ ನಿಮ್ಮ ಹೋಟ್ಲಿಗೆ?
ಸರ್, ನಮ್ಮ ದುಡ್ಡು ನಮ್ದು ಇತಿಮಿತಿಲಿದೆ. ಹಳ್ಳಿ ಜನಕ್ಕೆ, ಗ್ರಾಮೀಣ ಜನಕ್ಕೆ ಏನು ಅಷ್ಟೇ ರೇಟ್ ಇದೆ.
ಹಾಂ ಹ್ಮ್
ದುಡ್ಡು ಮೈಸೂರಿಗೆ ಅಷ್ಟು ದುಬಾರಿ ಅಲ್ಲ.
ಹ್ಮ್
ಶುಚಿನೂ ಇರುತ್ತೆ, ರುಚಿನೂ ಇರುತ್ತೆ, ಬೆಲೆನೂ ಸಹ ನಿಖರವಾದ ಬೆಲೆನೇ ಕೊಡ್ತೀವಿ ಸಾರ್ವಜನಿಕರು.
ಹ್ಮ್ ಅಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ನಿಮ್ ಸೋಂಬೇರಿತನ ಎದ್ದು ಕಾಣಿಸ್ತಾ ಇದೆ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ದುಡಿಬೇಕಾಯ್ತದೆ, ಮೈಮುರು ದುಡಿಬೇಕಾಯ್ತದೆ ಅಂದ್ಬಿಟ್ಟು ನೀವು ನಿಮ್ಮ ತಂದೆಯವರು ನಿಮ್ಮ ತಾತ ಏನ್ ಹಾಕೊಟ್ರು ಅದರಲ್ಲೇ ಮೆಲ್ಲಗೆ ಬಂದ್ಬಿಟ್ರಲ್ಲ ನೀವು.
ಅಲ್ಲ, ಇಲ್ಲೂ ದುಡಿಲೇಬೇಕಲ್ಲ, ಇಲ್ಲಿ ಕೂತ್ಕೊಂಡ್ರೆ ಆಗಲ್ವಲ್ಲ, ಇದು ದುಡಿಲೇಬೇಕಲ್ಲ.
ಹೌದಾ? ಯಾವ ತರ ದುಡಿಬೇಕು ಸರ್ ನೀವು?
ಯಾವ್ದಾದ್ರು ದುಡಿ. ಖಂಡಿತ. ಈಗ ಎಲ್ಲ ನಾವು ಸರ್ ಬೆಳಗ್ಗೆ 5, 5:30ಗೆ ಎದ್ದೊಳ್ತೀವಿ.
ಬೆಳಿಗ್ಗೆ ಎಷ್ಟೊತ್ತಿಗೆ ಏಳ್ತೀರಿ ಸರ್?
ಒಂದು 6:45, 6, 7 ಗಂಟೆ ಒಳಗೆ ಬರ್ತೀವಿ.
ಆಯಿತು. ಹಾಂ
ಬಂದ್ರೆ ಸತತ 4 ಗಂಟೆವರೆಗೂ ಇರ್ತೀವಿ.
ಹ್ಞೂ
ಹುಡುಗ ನಾವು ಸಪ್ಲೈ ಮಾಡ್ತೀವಿ, ನಾವು ಮಾಡ್ತೀವಿ, ಎಲ್ಲ ಕೆಲಸ ನಾವು ಮಾಡಲೇಬೇಕು.
ಹಾಂ
ಪ್ರತಿಯೊಬ್ಬ ನಾವು ಎಲ್ಲ ಉದ್ಯಮ ದುಡಿದೇ ಯಾವ್ದು ಇಲ್ಲ ಇಲ್ಲ ಸರ್, ಅದೆಲ್ಲ ಸ್ಟಾರ್ ಹೋಟ್ಲಲ್ಲಿ ಸರ್.
ಸರ್, ನೀವು ಓನರ್ ನೀವು ಪಾಡ್ ನೀವು ಇರ್ತೀರಿ, ನೀವೇನ್ ಕೆಲಸ ಮಾಡ್ತೀರಿ ಸರ್? ಹಾ.
ಈ ನಮ್ಮ ಸಾಮಾನ್ಯ ಹಳೆ ಹೋಟ್ಲುಗಳಲ್ಲಿ ನಾವು ಸಪ್ಲೈ ಮಾಡಬೇಕು, ಕ್ಲೀನು ಮಾಡಬೇಕು, ಕಸನೂ ಗುಡಿಸ್ಬೇಕು.
ಹಾ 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 ಹಾ.
ಎಲ್ಲ ಮಾಡಿದ್ರೆ ಜೀವನ ನಡೆಯೋದು. ಖಂಡಿತ ಇಲ್ಲಿ ಕ್ಯಾಶ್ ಮೇಲೆ ಕೂತ್ಕೊಂಡ್ರೆ ಆಗಲ್ಲ. ಎಲ್ಲಾ ಕೆಲಸ ನಾವು ಮಾಡ್ತೀವಿ.
ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ ಅಂದ್ರೆ ಜನಗಳಿಗೆ 100 ವರ್ಷ ಮಾಡ್ಕೊ ಬಂದ್ಬಿಟ್ಟೆ ಅವರೇ ಮಹಾ ಸಾಧನೆ, ಅವರೇ ಅವ್ರ ತಾತ ಮಾಡ್ತಿದ್ರು ಮಾಡ್ಕೊ ಬಂದ್ರು ಸಹ ಅವ್ರದ್ದೇನು ಇಲ್ಲ ಸೊನ್ನೆ ಅಂತಾರೆ.
ಹ್ಮ್ ಇಲ್ಲ, ಸಾಧನೆ ಜನ ಹೇಳ್ಬೇಕು, ನಾವ್ ಹೇಳೋದಲ್ಲ.
ನಿಜನಾ? ಹಾ ಹಾ ಹಾ.
ಅದನ್ನ ಊಟ ತಿಂದವರು, ಊಟ ತಿಂಡಿ ಮಾಡಿರೋರು ಅವ್ರು ಹೇಳ್ಬೇಕು ಜನ. ಹ್ಮ್
ಆಮೇಲೆ ಇಲ್ಲಿ ಈ ನಿಮ್ಮ ಹುಲ್ಲಳ್ಳಿನಲ್ಲಿ ಸ್ವಾಮಿ ಹೋಟ್ಲಿಗೆ ಬರೋಷ್ಟು ಒಂದು ಟೇಸ್ಟ್ ನೋಡ್ಕೊಂಡು ಬರ್ತಾರೆ ಅನ್ನೋದನ್ನ ಹೇಳಿದ್ರಿ ನೀವು.
ಹ್ಮ್ ಹ್ಮ್
ಇದೇ ಥರ ಬೇರೆ ಹೋಟ್ಲುಗಳು ಇರ್ತವೆ ಅಲ್ವಾ?
ಹ್ಮ್ ಇರ್ಬೋದು ಸರ್.
ಅದಕ್ಕೆ ನಿಮ್ಮ ಹೋಟ್ಲಿಗೆ ಬರಬೇಕು.
ರುಚಿ ಯಾವ್ದು ಚೆನ್ನಾಗಿದೆ ಅಲ್ಲಿ ಬರ್ತಾರೆ. ಈಗ ಎಲ್ಲಿ ಮೈಸೂರಲ್ಲಿ ಎಷ್ಟು, ಎಲ್ಲಿ ರುಚಿ ಎಷ್ಟು, 25 ಮೈಸೂರು ತಿಂಡಿ ದಿನಕ್ಕೋಸ್ಕರ ಹೋಗ್ತಾರೆ ಮೈಸೂರಲ್ಲಿ.
ಹ್ಮ್ ಹ್ಮ್ ಹ್ಮ್.
ರುಚಿ ಎಲ್ಲಿದೆ, ಕ್ಲೀನ್ಲಿನೆಸ್ ಎಲ್ಲಿದೆ, ಜನ ಎಲ್ಲಿದ್ರು ಹೋಗ್ತಾರೆ ಹುಡುಕೊಂಡು ನಮ್ಮಲ್ಲಿ.
ಆಮೇಲೆ ನೀವು ಡಿಪ್ಲೊಮಾ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ, ಜೊತೆಗೆ ನೀವು ಒಳ್ಳೆ ಹುದ್ದೆನಲ್ಲೂ ಇದ್ರಿ ಅಂತ ಕೇಳ್ಪಟ್ಟೆ.
ಹ್ಮ್ ಹೌದು ಸರ್, ಹೌದು ಸರ್.
ಅದನ್ನ ಬಿಟ್ಟು ಬರೋದಕ್ಕೆ ಏನಾಗಿದೆ ಅಂದ್ರೆ ಅಲ್ಲೇನೋ ನಿಮ್ಗೆ ಏನೋ ಬೇರೆ ಆಘಾತ ಆಗಿರ್ಬೇಕು, ಅದಕ್ಕೆ ಸುಲಭವಾಗಿ ಇದು ಹುಡುಕ ಬಂದಿದ್ದೀರಿ.
ಇಲ್ಲ, ಇದು ಮೂರನೇ ತಲೆ ಜನರೇಷನ್ ಹೆಸರಿದೆ. ಈ ಹೆಸರು ಅಲ್ಲಿಗೆ ಸ್ಟಾಪ್ ಆಗಬಾರ್ದು, ಇದು ಕಂಟಿನ್ಯೂ ಆಗಬೇಕು.
ಹ್ಮ್ ಹ್ಮ್.
ಗಿರ್ಜನ್ ಹೋಟ್ಲು, ಸ್ವಾಮಿ ಹೋಟ್ಲು ಕಂಟಿನ್ಯೂ ಆಗಬೇಕು ಅಂತ ಜಾಬ್ ರಿಸೈನ್ ಮಾಡ್ಬಿಟ್ಟು ನಾನು ಈ ಪ್ರೊಫೆಷನ್ ಬಂದದ್ದು.
ಜೀವನ ಮಾಡ್ಬೋದಾ ಸರ್ ಇದರಲ್ಲಿ?
ಖಂಡಿತ ಅಗತ್ಯವಾಗಿ ಸಮೃದ್ಧಿಯಾಗಿ ನೆಮ್ಮದಿಯಿಂದ ಜೀವನ ಮಾಡ್ಬೋದು.
ಹಾ. ಆಮೇಲೆ ನಿಮ್ಮಲ್ಲಿ ಸ್ವಾರ್ಥಗಳು ಜಾಸ್ತಿ ಅಂತ ಕೇಳ್ಪಟ್ಟಿದ್ದೀನಿ ಸರ್.
ಹೇಳಿ ಸರ್.
ಏ ಥರ ಸ್ವಾರ್ಥ ಅಂದ್ರೆ ನಮ್ಮ ಹೋಟ್ಲು ಮಾತ್ರ ಚೆನ್ನಾಗಿರ್ಬೇಕು, ಬೇರೆಯವ್ರ ಹೋಟ್ಲು ಏನೇ ಇದ್ರೂ ಚೆನ್ನಾಗಿರ್ಬಾರ್ದು ಅಂತ ಇರ್ತದೆ.
ಆ ಕಡೆ ಕಾಮಗಾರಿ.
ನಿಜಾನ ಸರ್ ಅದು?
ಇಲ್ಲ, ಖಂಡಿತ ಇಲ್ಲ. ಬೇರೆಯವ್ರ ಹೋಟ್ಲು ಬೇರೆ ಅವ್ರದ್ದು, ನಾವ್ ಯಾಕೆ ಬೇರೆಯವ್ರು ಮಾತಾಡೋಣ?
ಅಲ್ಲ, ಜನ ನಮ್ಮ ಹೋಟ್ಲಿಗೆ ಬರಬೇಕು ಅಂತ.
ನಮ್ಮ ಹೋಟ್ಲು ಇನ್ನು ನಾವೇನು ಯಾರಿಗೂ ಹೇಳಲ್ವಲ್ಲ ಸರ್, ಬನ್ನಿ ಅಂತ ಹೇಳಿ ಯಾರು ಹೇಳಲ್ಲ.
ಹಾ ಹಾ.
ನಮ್ಮ ಕ್ಲೀನ್ಲಿನೆಸ್ ನೀಟ್ನೆಸ್ ಇದ್ರೆ ಖಂಡಿತ ಜನ ಬರ್ತಾರೆ.
ಹ್ಮ್.
ಬೇರೆ ಹೋಟ್ಲ್ ಬಗ್ಗೆ ನಾವು ಯಾವತ್ತೂ ನೆಗೆಟಿವ್ ಆಗಿ ಹೇಳೋದು ಇಲ್ಲ, ಬೇರೆಯವ್ರ ಬಗ್ಗೆ ಮಾತು ಆಡಲ್ಲ.
ಎಲ್ಲ ಚೆನ್ನಾಗಿದ್ದೀರಿ, ಎಲ್ಲ ಹೋಟ್ಲು ಓನರ್ಗಳ ಜೊತೆಲೂ ಚೆನ್ನಾಗಿದ್ದೀರಿ ನೀವು.
ನಮ್ದು ಎಷ್ಟಿದೆ ನಮಗೆ ಚೆನ್ನಾಗಿದ್ದೀವಿ ಖಂಡಿತ. ಇಲ್ಲಿ ಎಲ್ಲ ಹೋಟ್ಲವರು ಬರ್ತಾರೆ, ಬೇರೆ ಹೋಟ್ಲವ್ರು ನಮ್ಮ ಹೋಟ್ಲು ತಿಂಡಿ ತಿನ್ನಕ್ಕೆ ಬರ್ತಾರೆ.
ಹಾಂ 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 ಹಾಂ
ಇಲ್ಲಿ ಹುಲ್ಲಳ್ಳಿ ಬಸ್ ಸಂಗಮೇಶ್ವರ ಹೋಟ್ಲವ್ರು ಬರ್ತಾರೆ, ಬೇರೆ ಹೋಟ್ಲವರು ಬರ್ತಾರೆ. ಇಲ್ಲಿ ಅವರು ಬಂದು ತಿಂಡಿ ತಿನ್ಕೊಂಡು ಹೋಗ್ತಾರೆ
ಹಾಂ ಹಾಂ. ನಿಮ್ಮದು ವ್ಯಾಪ್ತಿ ಎಷ್ಟಿರ್ಬೋದು ಸರ್? ಎಲ್ಲಿ ಎಂತೆಂಥ ಊರು, ಯಾವ್ಯಾವ ಊರಿಂದ, ಯಾವ್ಯಾವ ಹಳ್ಳಿಯಿಂದ?
ಸರ್. ಆಲ್ಮೋಸ್ಟ್ ಅಲ್ಲಿ ಮೈಸೂರಿಂದ ಬರ್ತಾರೆ. ರೆಗ್ಯುಲರ್ ಮೈಸೂರು ಕಸ್ಟಮರ್ ಜಾಸ್ತಿ. ಇಲ್ಲಿ ಜಮೀನ್ ಮಾಡಿರೋಲ್ಲ, ಅಪೋಲೋ ಹಾಸ್ಪಿಟ್ಲು, ಶ್ರೀಕಂಠೇಶ್ವರ TV ಅವರು, ಪ್ರತಿಯೊಬ್ಬರು ಮೈಸೂರು ಕಸ್ಟಮರ್.
ಹ್ಞೂ ಹ್ಞೂ.
ಇಲ್ಲ ಸೇತುವೆ ಟ್ರಾವೆಲ್ಸು ಇಲ್ಲ, ಇಲ್ಲಿ ಜಮೀನ್ ಮಾಡಿದ್ದಾರೆ, ಅದರಿಂದ ಬರ್ತಾರೆ.
ಅಲ್ಲ, ತಿಂಡಿ ತಿನ್ನೋಕ್ಕೆ ಬರ್ತಾರಾ, ಸುಮ್ಮನೆ ಹೋಯ್ತಾ ಬರ್ತಾರೆ? ಹಾಂ ಹಾಂ.
ತಿಂಡಿಗೆ ಬಂದಾಗ ಬರ್ತಾರೆ. ಮತ್ತೆ ಸಂಗಮಕ್ಕೆ ಹೋಗುವಾಗ ಎಲ್ಲ ಪ್ರವಾಸಿಗರು ತುಂಬಾ ಜನ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹುಬ್ಳಿ ಧಾರವಾಡದವ್ರು ಬರ್ತಾರೆ. ಬಸವಣ್ಣವ್ರದ್ದು ಪ್ರತಿ ವರ್ಷ ಇದಕ್ಕೆ ಬರ್ತಾರೆ, ಏನು ಜಯಂತಿ ಆಗುತ್ತೆ ಆಗ ಬರ್ತಾರೆ.
ಹ್ಞೂ ಹ್ಞೂ. ಎಲ್ಲ ಫೋನ್ ಗೀನ್ ಮಾಡ್ಕೊಂಡ್ ಬರ್ತಾರಾ, ಸುಮ್ಮನೆ ಹಾಗೆ ಬಂದ್ಬಿಡ್ತಾರೆ?
ಇಲ್ಲ, ಮಾಮೂಲಿ ರೆಗ್ಯುಲರ್ ಪ್ರತಿ ವರ್ಷ ಬರ್ತಾರೆ ಅವರು.
ಹಾಂ ಹಾಂ ಹಾಂ
ಹೊರಗಡೆ ಕಸ್ಟಮರ್ ತುಂಬಾ ಬರ್ತಾರೆ, ಮೈಸೂರು, ಬೆಂಗಳೂರು ತುಂಬಾ ಕಸ್ಟಮರ್ ಬರ್ತಾರೆ ಸರ್.
ಹಾಂ. ಏ ಸರ್, ಬೆಂಗಳೂರಿಂದ ಬರ್ಬೇಕು ಸರ್ ನಿಮ್ಮ ತಿಂಡಿ ತಿನ್ನೋಕ್ಕೆ?
ಅಲ್ಲ, ತಿಂಡಿ ತಿನ್ನಕ್ಕೋಸ್ಕರ ಬರಲ್ಲ ಸರ್, ಇಲ್ಲಿ ಜಮೀನುಗಳು ಮಾಡಿದ್ದಾರೆ, ಆ ಉದ್ದೇಶಕ್ಕೆ ಬರ್ತಾರೆ.
ಹಾಂ ಹಾಂ ಹಾಂ. ಅಲ್ಲ ಸರ್, ಇಷ್ಟು ನೀವೇನೋ ಮಾಟ ಮಾಯ ಮಂತ್ರ ಏನಾದ್ರು ಮೋಡಿ ಗಿಡಿ ಮಾಡಿ ಗಿಡ್ಬಿಟ್ಟಿದ್ರೆ ಹೇಗೆ ಅಂತ?
ಹ್ಮ್ ಸರ್, ಏನು ಮಾಡಿಲ್ಲ ಸರ್. ಜನಕ್ಕೆ ಒಳ್ಳೆಯ ರುಚಿ ಶುಚಿ ಕೊಡ್ತಾ ಇದೀವಿ, ನೀಟ್ನೆಸ್ ನೋಡ್ತಾ ಇದೀವಿ.
ಹ್ಞೂ
ಜನ ಗ್ರಾಹಕರೇ ನಮ್ಮ ದೇವರು, ಅವ್ರ ಸಂತೋಷ ಮಹಾಪ್ರಸಾದ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ.
ಹ್ಞೂ. ಗ್ರಾಹಕರು ದುಡ್ಡು ಕೊಡ್ತಾರೆ ದೇವ್ರು ಅಂದ್ಬಿಡ್ತೀರಾ ನೀವು?
ದುಡ್ಡು ಖಂಡಿತ ಏನು ಮಾಡೋಕ್ಕಾಗಲ್ಲ. ಈಗ ಸಮಯ ಹತ್ರ 10 ರೂಪಾಯಿ ಇರಲ್ಲ, ಆಯ್ತಪ್ಪ ನಾಳೆ ಕೊಡಪ್ಪ ಅಂತೀವಿ.
ಹಾಂ ಹಾಂ.
ನೀನು ಕೊಡದೇದವ್ರು ನಾವೇನು ಕಟ್ಟಾಕಕ್ಕಾಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಅಲ್ಲ, ಆಮೇಲೆ ನಿಮ್ಮಲ್ಲಿ ಗ್ಯಾಸ್ ಉಪಯೋಗಿಸ್ತೀರಾ ನೀವು?
ಇಲ್ಲ ಸರ್, ಒಟ್ಟು ಮರದೊಟ್ಟು, ಪ್ರತಿಯೊಂದಕ್ಕೂ ಮರದೊಟ್ಟು. ವಡೆ ಮಾಡಕ್ ಮಾತ್ರ ಗ್ಯಾಸ್ ಉಪಯೋಗಿಸ್ತೀವಿ, ಬಾಕಿದಕ್ಕೆಲ್ಲ.
ಓ, ಅದು ರುಚಿ, ನಿಮ್ಮ ರುಚಿ.
ರುಚಿ, ಖಂಡಿತ.
ಕೈ ರುಚಿ.
ಹೌದು.
ನೀವು ಮಾಡ್ತಕ್ಕಂಥದ್ದು ನಿಮ್ಮ ಮನೆಯಲ್ಲಿ ಈಗ ಪ್ರಸ್ತುತ ನಿಮ್ಮ ತಾಯಿ ನೀವು ಎಲ್ಲ ಮಾಡ್ತೀರಾ ಹೇಗೆ?
ಇಲ್ಲ, ಭಟ್ರುಗಳಿರ್ತಾರೆ, ಭಟ್ರುಗಳು ಮಾಡ್ತಾರೆ. ಭಟ್ರುಗಳು ಯಾರು ಬರದೇ ಇದ್ದಾಗ ನಮ್ಮ ತಾಯಿನೂ ಹೆಲ್ಪ್ ಮಾಡ್ತಾರೆ.
ಹೌದಾ?
ಭಟ್ರುಗಳು ರಜಾ ಇದ್ದಾಗ.
ಆಮೇಲೆ ಇದಕ್ಕೆ ಒಂದು ಹದ ಅನ್ನೋದು ಇರ್ತದೆ ಸರ್.
ಹೌದು ಸರ್.
ಆ ಹದನು ಇದೆಯಾ?
ಮಾಮೂಲಿ ನಮ್ಮ ದೋಸೆ ಭಟ್ರು ಅವ್ರು 30 ವರ್ಷದಿಂದ ನಮ್ಮ ದೋಸೆ ಭಟ್ರು. ಅವ್ರಿಗೆಲ್ಲ ಗೊತ್ತು ಅದ ಪ್ರತಿಯೊಂದು ಯಾವುದಕ್ಕೇನು ಹದವಾಗಿ ಅವ್ರು ಮಾಡ್ತಾರೆ. ಅವ್ರು ನಾವೇನು ಹೇಳಂಗೆ ಇಲ್ಲ, ಎಲ್ಲ ಎಲ್ಲ ಸೀಕ್ರೆಟ್, ಅವ್ರಿಗೆಲ್ಲ ಗೊತ್ತು.
ಎಲ್ಲ ಸೀಕ್ರೆಟು. ಹಾಂ ಹಾಂ ಹಾಂ.
ಇನ್ನೊಬ್ರು ಅವರು ಒಂದು 15 ವರ್ಷ ಆಯ್ತು, ಅವ್ರಿಗೂ ಎಲ್ಲಿ ಏನೇನು ಮೇಂಟೈನ್ ಮಾಡಬೇಕು, ಯಾವ ಪದಾರ್ಥಕ್ಕೆ ಎಷ್ಟೆಷ್ಟು ಹಾಕ್ಬೇಕು, ಅದರಿಂದ ಎಲ್ಲ ಅವ್ರಿಗೆ ಗೊತ್ತು ಸರ್.
ಮತ್ತೆ ಕೆಲವ್ರದ್ದೆಲ್ಲ ಆರೋಪ ಇದೆ, ನಿಮ್ಮ ಎದುರಿಗೇನು ಹೇಳಲ್ಲ ಅವರು, ಸರಿಯಾಗಿ ನೀವು ನೋಡ್ಕೊಳ್ಳೋದೇ ಇಲ್ವಂತೆ ಅವ್ರನ್ನೆಲ್ಲ.
ನಾವು ಅವ್ರಿಗೇನು ಹೇಳ್ಕೊಡಂಗೆ ಇಲ್ಲ. ಹೇಳಿ ಸರ್. ಆರೋಪ ಯಾರಿಗನ್ನಲ್ಲ ಸರ್, ಎಂತ ಒಂದು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಒಂದು ಮಾತು ಆರೋಪ ಅನ್ನೋದು ಬಂದು ಅದೆಲ್ಲರೂ
ಹಾಂ ಹಾಂ. ಹಂಗಲ್ಲ, ಸಂಬಳ ಸರಿ ಕೊಡಲ್ಲ, ಸರಿಯಾಗಿ ರಜಾ ಕೊಡಲ್ಲ, ಹಿಂಸೆ ಕೊಡ್ತಾರೆ, ಹೀಗೆಲ್ಲ ಅಂತಾರೆ.
ಹ್ಮ್ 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 ಅಲ್ಲ, ಅವ್ರನ್ನೇ ಇಂಟರ್ವ್ಯೂ ಮಾಡಿ ಸರ್, ಡೈರೆಕ್ಟಾಗಿ ಕೇಳಿ.
ಹಂಗೆಲ್ಲ ಉಂಟಾ? ಅಲ್ಲ, ನಿಮ್ಮ ಪ್ರಕಾರ ಹೇಳಿ.
ನಾವ್ ಹೇಳ್ಬಾರ್ದು ಅದನ್ನ. ಅಲ್ಲ, ಅವ್ರ ಅಭಿಪ್ರಾಯನೂ ತಗೊಳ್ಳಿ.
ಅಲ್ಲ,
ನಮ್ಮ ಪ್ರಕಾರ ನಾವು ಎಷ್ಟು ಬೇಕೋ ಎಷ್ಟು ನಮ್ಮ ಕೈ ಮೀರಿ ಚೆನ್ನಾಗಿ ಎಲ್ಲಾರು ನೋಡ್ಕೋತೀವಿ, ನಮ್ಮ ಎಂಪ್ಲಾಯಿ ನೋಡ್ಕೋತೀವಿ, ಚೆನ್ನಾಗಿ ಗ್ರಾಹಕರು ನೋಡ್ಕೋತೀವಿ
ಈ ಕುಡಿಯೋ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಿದ್ದೀರಿ ಸರ್ ನಿಮ್ಮಲ್ಲಿ?
ಸರ್. ಕುಡಿಯೋ ನೀರಿನ ವ್ಯವಸ್ಥೆ ಡೈರೆಕ್ಟ್ ನಲ್ಲಿ ನೀರು, ಪಂಚಾಯತಿ ನಲ್ಲಿ ನೀರು ಬರುತ್ತೆ, ಅದನ್ನ ಜನಗಳಿಗೆ ಕೊಡ್ತಾ ಇದೀವಿ.
ಹಾಂ, ಬಿಸಿನೀರು ಕೊಡ್ತೀರಿ?
ಬಿಸಿನೀರು ಕೊಡ್ತೀವಿ, ಖಂಡಿತ ಬಿಸಿನೀರು ಕೊಡ್ತೀವಿ. ಅದನ್ನೇ ಕುದಿಸ್ಬಿಟ್ಟು ಬಿಸಿನೀರು ಕೆಲವರು ಬಿಸಿನೀರು ಕೊಡ್ತೀವಿ, ತಣ್ಣೀರು ಕೆಲವರು ತಣ್ಣೀರು ಕೊಡ್ತೀವಿ.
ಹ್ಞೂ. ಯಾಕೆ ಅಂದರೆ ಒಂದು ಹೋಟೆಲ್ ಮಾಡಬೇಕಾದ್ರೆ ಹೋಟೆಲ್ಲು ಅಂದರೆ ಹಣ ಮಾಡ್ಬೋದು, ಆಮೇಲೆ ಹೋಟೆಲ್ ಒಂದು ಸೇಫ್ಟಿ, ಆಮೇಲೆ ಹೋಟ್ಲಲ್ಲಿ ತಂಗ್ಳನ್ನು ಬಿಸಿ ಮಾಡಿಕೊಡ್ಬೋದು ಅಂತಾರೆ.
ಹ್ಞೂ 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 ಹ್ಞೂ
ನಿಜ? ನಂಗೆ ಗೊತ್ತಿಲ್ಲ.
ಇಲ್ಲ ಸರ್, ಆಲ್ಮೋಸ್ಟ್ ಆಲ್ ನಮ್ಮ ಹೋಟ್ಲಲ್ಲಿ ಏನೂ ಮಿಗೋದು ಇಲ್ಲ.
ಹಾಂ.
12 ಗಂಟೆ ಕ್ಲೋಸ್ ದೋಸೆ, 1 ಗಂಟೆ 12:30 ಊಟ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
3:30 ಎಷ್ಟು ಬೇಕೋ ಲಿಮಿಟ್ ನಮಗೆ ಗೊತ್ತಿರುತ್ತೆ. ಒಂದು ದಿನಕ್ಕೆ ಇಷ್ಟು ಪದಾರ್ಥ ಖಾಲಿ ಆಗುತ್ತೆ, ಇಷ್ಟು ಕರೆಕ್ಟಾಗಿ ಹಾಕ್ತೀವಿ, ಇಷ್ಟು ಲಿಮಿಟ್ ಆಗುತ್ತೆ
ಹ್ಞೂ. ಬೆಳಿಗ್ಗೆ ಏನೇ ತಿಂಡಿ ಸಿಗುತ್ತೆ, ಎಷ್ಟೊತ್ತು ಸಿಗುತ್ತೆ ಸರ್?
ಸರ್. ಬೆಳಗ್ಗೆ 7 ಗಂಟೆಗೆ ಇಡ್ಲಿ, ದೋಸೆ, ಬಾತು ಸಿಗುತ್ತೆ.
ಹ್ಞೂ. ಯಾವ ಥರ ಇಡ್ಲಿ? ಒಂದೇ ಥರನಾ ಇಡ್ಲಿ?
ಇಡ್ಲಿ ಒಂದೇ, ಇಡ್ಲಿ ಒಂದೇ ಥರ. ದೋಸೆ ಒಂದು 4-5 ಥರ ವೆರೈಟಿ ಮಾಡ್ತೀವಿ.
ಯಾವುದು ಇಡ್ಲಿ ಯಾವುದು ಸರ್?
ಇಡ್ಲಿ ಅಕ್ಕಿ ಇಡ್ಲಿ ಮಾಡ್ತೀವಿ, ಮಲ್ಲಿಗೆ ಇಡ್ಲಿ ಇಲ್ಲ, ಮಾಮೂಲಿ ಇಡ್ಲಿ ಸರ್ ನಮ್ಮದು.
ಅಕ್ಕಿ ಇಡ್ಲಿನಲ್ಲಿ ಅದೇನೋ ಮಲ್ಲಿಗೆ ಇಡ್ಲಿ ಏನೇನೋ ಹೇಳ್ತಾರೆ.
ಮಲ್ಲಿಗೆ ಗಿಲ್ಲಿಗೆ ಇಡ್ಲಿ ಮಾಮೂಲಿ ಇಲ್ಲ, ತಟ್ಟೆ ಇಡ್ಲಿ, ಪ್ಲೇಟ್ ಇಡ್ಲಿ, ದೊಡ್ಡದಲ್ಲ, ಚಿಕ್ಕ ಸೈಜ್ ಇಡ್ಲಿ ಕೊಡ್ತೀವಿ.
ಚಿಪ್ಲಿ ಇಡ್ಲಿನಾ? ದೊಡ್ಡದಾ? ಚಿಕ್ಕ ಸೈಜು. ಹಾಂ, ಇದು ದೋಸೆಗಳು ಎಷ್ಟು ಇದೆ ಸರ್?
ದೋಸೆ ಒಂದು 5 ಥರ ದೋಸೆ ಮಾಡ್ತೀವಿ ಸರ್. ಒಂದು ಸ್ಪೆಷಲ್ ದೋಸೆ, ಬೆಣ್ಣೆ ದೋಸೆ, ಬಟನ್ಸ್ ದೋಸೆ, ಪೇಪರ್ ದೋಸೆ, ಬೆಣ್ಣೆ ಮಸಾಲೆ, ಈ ಥರ 5 ಥರ ದೋಸೆ ಮಾಡ್ತೀವಿ.
ಯಾವ್ಯಾವ ಥರ ಸರ್? ಹಾಂ ಹಾಂ. ಹ್ಞೂ ಹ್ಞೂ. ಏನು ಸರ್ ವಿಶೇಷ ಅದರಲ್ಲಿ ನಾಲ್ಕೈದರಲ್ಲಿ?
ವಿಶೇಷಗಳು ದೋಸೆಗಳು ವೆರೈಟಿ ಇರುತ್ತೆ. ಒಂದೊಂಥರ ಒಂದು ದೋಸೆ, ಒಂದು ದೊಡ್ಡದು ಬರುತ್ತೆ, ಒಂದು ರೋಸ್ಟ ಬರುತ್ತೆ, ಒಂದು ಚಿಕ್ಕ ಚಿಕ್ಕದು ಬಟನ್ಸ್ ದೋಸೆ ಅಂತ ಬರುತ್ತೆ.
ಹಾಂ, ಸ್ಪೆಷಲ್ ಅಂದರೆ ಏನು ಸರ್?
ಈ ಥರ ದೋಸೆ ವೆರೈಟಿ ವೆರೈಟಿ ದೋಸೆ. ಸ್ಪೆಷಲ್ ದೋಸೆ ಅಂತ ಅದೇ ಫೇಮಸ್ ಸರ್ ನಮ್ಮ ಹೋಟ್ಲಿಗೆ. ಸ್ಪೆಷಲ್ ದೋಸೆ ನಾವು ಫುಲ್ ಫೇಮಸ್.
ಅದು ಸ್ವಲ್ಪ ಕಾಸ್ಟ್ಲಿನಾ?
ದೋಸೆಗೆ ಕಾಸ್ಟ್ಲಿ ಏನೇ ಎಲ್ಲ ರೀಸನಬಲ್ ರೇಟೆ, ಯಾವುದು ಏನಿಲ್ಲ.
ರೀಸನೇಬಲ್. ಹಾಂ, ದೋಸೆ ಇಡ್ಲಿ ಎರಡೇನಾ ಬೆಳಗ್ಗೆ ಟೈಮ್?
ದೋಸೆ, ಇಡ್ಲಿ, ರೈಸ್ ಬಾತು, ರೈಸ್ ಬಾತ್ ಡೈಲಿ.
ಬೆಳಗ್ಗೆ ರೈಸ್ ಬಾತ್ ಇರುತ್ತೆ. ಹ್ಞೂ.
ವಡೆ ಇರುತ್ತೆ, ಚಟ್ನಿ ಇರುತ್ತೆ, ಸಾಗು ಇರುತ್ತೆ, ಉದ್ದಿನವಡೆ, ಮಸಾಲೆ ವಡೆ, ದೋಸೆಗೆ ಪಲ್ಯ ಕೊಡ್ತೀವಿ, ಆಲೂಗಡ್ಡೆ ಪಲ್ಯ, ಪ್ರತಿಯೊಂದು ಇರುತ್ತೆ.
ಚಟ್ನಿನೂ ಇದೆಯಾ? ಹಾಂ ಹಾಂ ಹಾಂ. ಮತ್ತು ಬೆಣ್ಣೆನೂ ಹಾಕ್ಕೊಡ್ತಾರಂತೆ.
ಬೆಣ್ಣೆ ಹೌದು, ನಂದಿನಿ ಬೆಣ್ಣೆನೇ ಉಪಯೋಗಿಸ್ತೀವಿ.
ಹಾಂ ಹಾಂ.
ದೋಸೆಗೆಲ್ಲ ನಂದಿನಿ ಬೆಣ್ಣೆನೇ ಕೊಡೋದು.
ಇದ್ರ ಜೊತೆಗೆ ಈ ಶುಚಿ ರುಚಿನ ಕಾಪಾಡ್ಕೊಳ್ಳೋದಕ್ಕೆ ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ ಹ್ಞೂ ಸರ್, ಯಾರೇ ಆಗಲಿ ಅವರು ಉದ್ಯಮ, ಅವ್ರ ಕೆಲಸದಲ್ಲಿ ಶ್ರದ್ಧೆ ಇರಲಿ, ಯಾವುದೇ ಉದ್ಯಮ ಆಗಲಿ, ಅದು ನಾನು ಹೋಟ್ಲ್ ಬಗ್ಗೆನೇ ಹೇಳ್ತಾ ಇಲ್ಲ, ಯಾವುದೇ ಕೆಲಸ ಅಲ್ಲ, ಅವ್ರ ಕೆಲಸದಲ್ಲಿ ಶ್ರದ್ಧೆ, ಭಯ, ಭಕ್ತಿ, ಗೌರವ ಇರಲಿ, ಆಯ್ತಾ?
ಹ್ಞೂ
ಜನಗಳನ್ನ ವಿಶ್ವಾಸದಿಂದ ನೋಡ್ಕೊಳ್ಳಿ, ಖಂಡಿತ ಸಕ್ಸಸ್ ಅನ್ನ ಅದ್ರ ಜೊತೆಗೆ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಇದರ ಜೊತೆನಲ್ಲಿ ನೀವೇನೋ ನಿಮ್ಮ ತಂದೆ ನಿಮಗೆ ಬೇಡ ಅಂತ ಹೇಳಿದ್ರು, ಆದರೂ ನೀವು ನಿಮ್ಮ ಹುದ್ದೆನ ನೀವು ಬೇಡ ಅಂತ ಹೇಳಿ ಬಂದು ಮಾಡಿದ್ರಿ.
ಹೌದು ಸರ್.
ಇಲ್ಲಿಗೆ ನಿಲ್ಲುತ್ತಾ ಮುಂದುವರಿಯುತ್ತಾ?
ಸರ್, ಅದು ಅವನು ನನ್ನ ಮಗನ ಇಷ್ಟ. ಅವನಿಗೆ ಬೇಕು ಅಂತ ಅವ್ನಿಗೆ ಚೆನ್ನಾಗಿ ಒಳ್ಳೆ ಎಜುಕೇಶನ್ ಕೊಡಿಸ್ತೀವಿ. ಅವ್ನು ನಾನು ಇಷ್ಟಪಟ್ಟು ನಾನು ಹೋಟ್ಲೇ ಮಾಡ್ತೀನಿ ಕಣಪ್ಪ ಅಂದ್ರೆ ಮಾಡಲಿ, ಇಲ್ವಾ ಬೇಡ ಅದ್ರ ಒಳ್ಳೆ ಉದ್ಯೋಗಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ಲಿ. ಅವ್ನಿಗೆ ವಯಸ್ಸು ಬಂದಾಗ ಅವ್ನಿಗೆ ಏನು ಇಷ್ಟಪಡುತ್ತೆ ಅವನು ಅವನ ಡಿಸಿಷನ್ ತಗೊಳಕ್ ಅವ್ನು ಫುಲ್ ಸ್ವಾತಂತ್ರ್ಯ. ನಾವು ಅವನ ಮೇಲೆ ಹೇರಲ್ಲ, ಏನು ನೀನು ಇದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಹೇರಲ್ಲ. ಅವ್ನಿಗೆ ಇಷ್ಟ ಇದ್ರೆ ಹೋಟ್ಲೇ ಕಂಟಿನ್ಯೂ ಮಾಡಿ, ಇನ್ನೂ ಹೈಟೆಕ್ ಆಗಿ ಇನ್ನೂ ಉತ್ತಮವಾಗಿ ಮಾಡಲಿ. ಅಪ್ಪ ಇಲ್ಲ ನಾನು ಬೇಡ, ಬೇರೆ ಯಾವ್ದಾರ ಉದ್ಯೋಗ ಒಳ್ಳೆ ಉದ್ಯೋಗಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ಲಿ. ಯಾವುದನ್ನು
ಏನಾಗುತ್ತೆ ಗೊತ್ತಾ ಸರ್, ಇದು ಈ ತಂದೆ ಹಾಕದ ಆಲದ ಮರ ಅಂತೇಳಿ ನೇಣಾಕಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದು, ನಿಜ.
ಆದ್ರೆ ನಾವು ಕೆಲವು ಮಾತಾಡ್ಬೇಕಾದ್ರೆ ಕುಲ ಕಸುಬುಗಳನ್ನ ಬಿಟ್ಟಿದೀವಿ ಅಂತ ಹೇಳ್ತೀವಿ.
ಹೌದು.
ಇದ್ರ ಮಧ್ಯೆ ಏನಾಗ್ತದೆ ಅಂದ್ರೆ ಸಂಸ್ಕೃತಿ, ಸಂಸ್ಕಾರ, ಉಳಿವು ನಶಿಸಿ ಹೋಗ್ತಾ ಇದೆ. ಇದನ್ನು ಉಳಿಸ್ಬೇಕು ಅಂತೀರಾ, ನಶಿಸ್ಬೇಕು?
ಖಂಡಿತ ಉಳಿಸ್ಬೇಕು, ಖಂಡಿತ ಉಳಿಸ್ಬೇಕು.
ಇದು
ಯಾಕೆಂದ್ರೆ ಉಳಿಸ್ಬೇಕು ಅಂದ್ರೆ ನಾನು ಮೈಸೂರಲ್ಲಿ ಯಾವ್ದೋ ಬೇರೆ ಒಂದು ಟೈರ್ ಕಂಪ್ನಿಲಿ ಇದ್ದೆ. ಆ ಕೆಲಸ ಬಿಟ್ಬಿಟ್ಟು ನಾನು ಇದಕ್ಕೆ ಬಂದೆ. ನಾನು ಅಲ್ಲೇ ಇರ್ಬೋದಾಗಿತ್ತು. ಉಳಿಬೇಕು ಹೋಟ್ಲ್ ಹೆಸರು ಅನ್ನೋದು ಅವ್ರ ತಲೆಗೆ ಕೊನೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದೀವಿ.
ನಿಮ್ಮ ಮಗನ್ನ ನೀವು ಖಂಡಿತ ಪ್ರೇರಣೆ ಮಾಡಲ್ಲ,
ಬಲವಂತ ಮಾಡಲ್ಲ. ಅವ್ನಿಗೆ ಏನ್ ಇಷ್ಟ, ಯಾಕೆಂದ್ರೆ ಅವ್ನ ವಯಸ್ಸು ಬಂದಾಗ 18 ವರ್ಷ ಬಂದಾಗ ಅವ್ನು ಏನ್ ನಿರ್ಧಾರ ತಗೋಬೇಕು ಅಂತ ಅವ್ನ ಮನಸ್ಸಿರುತ್ತೆ. ಅವ್ನಿಗೆ ಇಷ್ಟ ಬಂದ ಫೀಲ್ಡ್ ಅವ್ನು ಹೋಗ್ಲಿ.
ಅಲ್ಲ, ಸ್ವಾಮಿ ಹೋಟ್ಲು 100 ವರ್ಷದ ಇತಿಹಾಸ ಇರ್ತಕ್ಕಂಥ ಹೋಟೆಲ್ ಎಲ್ಲಿ ಹೋಗ್ಬಿಡ್ತದ ಅನ್ನೋ ಆತಂಕದ ಮೇಲೆ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಅಲ್ಲ.
ನಿಮ್ ಕನ್ಸರ್ನ್ ಬಹಳ ಖುಷಿ ಆಯ್ತು. ಬಟ್ ಅವನು ನಿರ್ಧಾರ ಏನ್ ಬರ್ತದೆ ಅವತ್ತಿನ ದಿನಕ್ಕೆ ಆ ಪರಿಸ್ಥಿತಿ ತಕ್ಕಂಗೆ ಏನ್ ನಿರ್ಧಾರ ಬೇಕು.
ಕಾಲಘಟ್ಟದಲ್ಲಿ ಹೋಟೆಲ್ ಮಾಡಿದವರು ಯಾರು ಹಾಳಾಗಿಲ್ಲ, ಹಾಳಾಗಿದಾರ?
ಇಲ್ಲ ಸರ್, ಖಂಡಿತ ಇಲ್ಲ. ಅವ್ರವ್ರ ದುರಭ್ಯಾಸ ಅದರಿಂದ ಹಾಳಾಗಿರ್ಬೋದು. ಅದು ಬಿಟ್ಟರೆ ವ್ಯವಹಾರದಲ್ಲಿ ಎಲ್ಲಾ ಶಿಸ್ತ ನಡೀತಾರೆ. ಎಲ್ಲಾ ಹೋಟ್ಲುಗಳು ತುಂಬಾ ಹಳೆ ಹೋಟ್ಲುಗಳು ಚೆನ್ನಾಗಿ ನಡೀತಾರೆ.
100 ವರ್ಷಗಳ ನಡ್ಸ್ಕೊ ಬಂದಿದ್ರಲ್ಲ, ಯಾವಾಗಲೂ ಬೇಜಾರಾಗಿಲ್ವ ಸರ್?
ಸರ್, 100 ವರ್ಷ ನಾನ್ ನಡೆಸಿಲ್ಲ, ಅವರು ತಂದೆ ಅಜ್ಜಿ ಆಗಿಂದ ಅದು ವೃತ್ತಿನೇ ಅಲ್ವಾ ಅದು, ಅದೇ ಜೀವನ, ಅದೇ ಸರ್ವಸ್ವ.
ನೀವಲ್ಲ,
ಅದನ್ನ ಬೇಜಾರು ಅಂತ ಅನ್ಕೊಂಡ್ಬಿಟ್ರೆ ಜೀವನನೇ ಬದುಕಲಿಕ್ಕೆ ಆಗಲ್ವಲ್ಲ.
ಆಗಲ್ಲ ಆಗಲ್ಲ. ಅಯ್ಯೋ, ನಾನೀಗ ಅನ್ಕೊಂಡಿದ್ದೆ, ಈಗ ಆಗ್ಬೇಕಿತ್ತು, ಯಾವತ್ತಾರ ಅಲ್ಲಿ ಕೂತ್ಕೊಂಡು ಯಾವತ್ತಾರು ಒಂದ್ ದಿವಸ ಅಯ್ಯೋ ನಾನು ಯಾಕಾರ ಬಂದೆ ಅಂತ ಅನ್ಸುತ್ತೆ.
ಅಲ್ಲ, ಕೆಲವು ಸಂದರ್ಭ ಅನ್ಸುತ್ತೆ. ಆಳುಗಳು ಯಾರು ಕೆಲಸ ಕೈ ಕೊಟ್ಟಾಗ, ತುಂಬಾ ಹಿಂಸೆ ಆದಾಗ ಅದು ಎಲ್ಲಾ ವೃತ್ತಿಲೂ ಅನ್ಸುತ್ತೆ. ಅದು ಎಲ್ಲರಿಗೂ ಸಹಜ ಅದು. ಓ, ಈಗ 3 ಜನ ರಜಾ ಹಾಕ್ಬಿಡುದು ಒಂದೇ ಸಮ, ಆಗ ಅವತ್ತು ಮಾಡಕ್ಕಾಗಲ್ಲ, ತುಂಬಾ ರಶ್ ಆಗ್ಬಿಡ್ತದೆ ಹೋಟ್ಲು, ಕಂಟ್ರೋಲ್ ಮಾಡಕ್ಕಾಗಲ್ಲ, ಜನ ತಲೆ ಒಂದು ಬೈತಾರೆ. ಆಗ ಅಯ್ಯೋ ಯಾಕಪ್ಪ ನಿಮ್ದಾಗೆಲ್ಲ ಅನ್ಸುತ್ತೆ. ಅದು ಎಲ್ಲಾ ವೃತ್ತಿಲೂ ಒಂದೊಂದ್ಸರಿ ಡ್ರಾಬ್ಯಾಕ್ ಇದ್ದೇ ಇರುತ್ತೆ.
ಬಹಳ ಸಂತೋಷ ಆದದ್ದು ಯಾವಾಗ ಸರ್? ನಮ್ಮ ಪರವಾಗಿಲ್ಲ, ಈ ಹೋಟೆಲ್ ಮಾಡೋದಕ್ಕೂ ಬಹಳ ಸಂತೋಷ ಇವತ್ತು ನನಗೆ ಬಹಳ ಸಂತೋಷ ಆಗಿದೆ.
ಸಂತೋಷ ಅಂದ್ರೆ 4 ಜನ ಹೇಳ್ತಾರೆ, ಬಿಡಪ್ಪ ನಿಮ್ ತಂದೆ ನಡೆಸ್ತಿದ್ರು, ನಿಮ್ ತಂದೆ ಹೆಸರು ಉಳಿಸ್ದೆ ನೀನು. ಸೋಮಣ್ಣ ಹೋಟ್ಲು ಫಸ್ಟ್ ಫಸ್ಟ್ ನಾನು ಹೋಟ್ಲು ಹ್ಯಾಂಡ್ ಓವರ್ ತಗೊಂಡಾಗ ಇವನ್ನೆಲ್ಲ ಟೈರ್ ಅಂಗಡಿಲಿ ಕೆಲ್ಸಕ್ಕಿದ್ದ, ಇವನ್ ಕೈಲಿ ಏನ್ ಬರ್ತದೆ, ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ ಅಂತ ಅಂದ್ರು.
ನಾನು ಅನ್ಕೊಂಡಿದ್ದೆ ಆಗುತ್ತೋ ಇಲ್ವೋ, ದೇವ್ರ ಮೇಲೆ ಭಾರ ಹಾಕಿ ಬಂದೆ. ಇದು ನಮ್ಮೆಲ್ಲ ಸ್ಟಾಫು, ನಮ್ಮೆಲ್ಲ ಹೋಟ್ಲು, ನಮ್ಮೆಲ್ಲ ಸಿಬ್ಬಂದಿ ಸಹಕಾರದಿಂದ, ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಇವತ್ತು.
ಸಿಬ್ಬಂದಿ. ಹಾಂ.
ಪ್ರತಿಯೊಂದು ಎಲ್ಲ ಅವ್ರ ಸಹಕಾರನೇ ಆಯ್ತಾ. ಈ ಹೋಟ್ಲ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲರೂ ಸಹ, ಎಲ್ಲರ ಕೈ, ಒಬ್ಬರ ಕೈಲಿ ಆಗಲ್ಲ ಖಂಡಿತ, ಅವರೆಲ್ಲ ಸಹಕಾರ. ವಿಶೇಷವಾಗಿ ನಮ್ಮ ತಾಯಿ, ಯಾಕೆಂದ್ರೆ ಅವರೇ ಬ್ಯಾಕ್ ಬೋನ್ ನಮಗೆ ಪ್ರತಿಯೊಂದು ಸಲ, ಪ್ರತಿಯೊಂದಕ್ಕೂ ಎಲ್ಲ ಇಲ್ಲಿ ಪ್ರತಿಯೊಂದು A to Z. ನಾನು ಇಲ್ಲಿರ್ತೀನಿ, ಒಳಗಡೆ ಸಾಮಾನು ಸರಂಜಾಮು ಪ್ರತಿಯೊಂದು ಅವರೇ,
ಲೆಕ್ಕ ಎಲ್ಲ ಅವ್ರದೇ.
ಎಲ್ಲ ಲೆಕ್ಕ A to Z ಅವ್ರದೇ.
ಹಾಂ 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 ಹಾಂ.
ಅವರು ಬಾಸ್ ಇದ್ದಂಗೆ, ಎವರಿ ಸಿಕ್ಸ್ ಬಿಹೈಂಡ್ ಅ ವುಮೆನ್ ಅಂತಾರೆ. ಅವ್ರ ಆಶೀರ್ವಾದ ಅವರಿಂದನೇ ನಾವು ಮುಂದುವರಿತಾರೆ.
ನಿಮ್ಮ ಶ್ರೀಮತಿ ಅವ್ರು ನಿಮ್ಮ ಸಹಕಾರ ಕೊಡಲ್ಲ,
ಶ್ರೀಮಂತಿ ಅವರು ಬೇರೆ ಒಂದು ಖಾಸಗಿ ಶಾಲೆ ಟೀಚರ್ ಆಗಿದ್ದಾರೆ.
ಇದಕ್ಕೇನು ಸಹಕಾರ ಕೊಡಲ್ಲ?
ಇಲ್ಲ, ಬರ್ತಾರೆ ಮಧ್ಯ ಮಧ್ಯ, ಆದ್ರೂ ಜಾಸ್ತಿ ಪೂರ್ತಿ ಸಂಪೂರ್ಣ ನಮ್ಮ ತಾಯಿಯವ್ರದೇ ಇದು, ಇದಕ್ಕೆ ಸಹಕಾರ ಇರೋದು
ಹಾಂ. ಹ್ಞೂ ಹ್ಞೂ. ನಿಮ್ಗೆ ಭಾಳ ಸಂತೋಷ ಆದದ್ದು ನಿಮ್ಮ ತಂದೆ ಹೆಸರು ಉಳಿಸ್ತಾರಲ್ಲ ಅಂದಾಗ.
ಅಷ್ಟೇ. ಅದು ಉಳಿಸ್ಕೊಂಡು ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಷ್ಟೇ.
ಹ್ಞೂ.
ನಾವಿರೋವರೆಗೂ ಇದೇ ಥರ ಚೆನ್ನಾಗಿ ಇಂಪ್ರೂವ್ ಮಾಡಿ.
ಏನಾದರೂ ನಿಮಗೆ ಯಾವಾಗಲಾದರೂ ಅಯ್ಯೋ ಈ ಥರ ಮಾಡಬೇಕಿತ್ತು, ನಷ್ಟ ಆಗೋಯ್ತು, ನಷ್ಟ ಆಗೋಯ್ತು ಅಂತ ಯಾವತ್ತಾರು ಅನಿಸುತ್ತಾ?
ಹಾಂ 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 ಹ್ಞೂ ಅವ್ರಿಗೇನು ಕೇಳಿ ಸರ್? ಹಾಂ ಹ್ಞೂ ಸರ್, ಖಂಡಿತ ನಷ್ಟ ಅನ್ನೋ ಮಾತು ಇದುವರೆಗೆ ಬಂದಿಲ್ಲ.
ಹ್ಞೂ.
ಹೋಟ್ಲು ಉದ್ಯಮದಲ್ಲಿ ಬರಲ್ಲ ಅನ್ಕೊಂಡಿದ್ದೀನಿ ನಾನು.
ಆಗಲ್ಲ, ನಾನು ಹೇಳ್ತಾ ಇರೋದು ಇದನ್ನು ನಮ್ಮ ಈ ಒಂದು ನಮ್ಮ ಒಂದು ಬೆಳವಣಿಗೆನ ಇಂಥವ್ರಿಗೆ ನಾನು ಅರ್ಪಣೆ ಮಾಡಬೇಕಿತ್ತು, ಯಾವ್ರು ಇರಬೇಕಿತ್ತು, ಅವರಿದ್ದಾಗ ಚೆನ್ನಾಗಿರ್ತಿತ್ತು, ಇದನ್ನೆಲ್ಲ ಅವ್ರು ನೋಡಿ ಸಂತೋಷ ಪಡ್ತಿದ್ರು ಅಂತ ಯಾವತ್ತೂ ಏನೋ ಅನ್ಸಿಲ್ಲ?
ಹ್ಞೂ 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 ಅವ್ರು ಅನ್ಸುತ್ತೆ, ನಮ್ಮ ತಂದೆ ಇರಬೇಕಾಯ್ತು ಅನ್ಸುತ್ತೆ, ನಮ್ಮ ತಂದೆ ಬದುಕಿರ್ಬೇಕಾಯ್ತು, ಇವತ್ತು ಅವ್ರು ಇರಬೇಕಾಯ್ತು.
ಏನು ಅನಿಸುತ್ತೆ? ಹಾಂ.
ಮೊನ್ನೆ ಏನೋ ದೇವರ ದಯೆಯಿಂದ ಮುಖ್ಯಮಂತ್ರಿಗಳ ಹತ್ರ ನಮಗೆ ಸನ್ಮಾನ ಆಯಿತು ಒಂದು ಕಾರ್ಯಕ್ರಮ ನಮ್ಮ ಮೈಸೂರಲ್ಲಿ ಆ ಸಂಘದಿಂದ. ಆವತ್ತಿನ ನಮ್ಮ ತಂದೆ ಬದುಕಬೇಕಾಯ್ತು. ನಮ್ಮ ತಂದೆ ಇದ್ದಿದ್ರೆ ಭಾಳ ಸಂತೋಷ ಪಡೋರು.
ಹ್ಞೂ ಹ್ಞೂ ಹ್ಞೂ
ಒಬ್ಬ ತುಂಬ ಕಷ್ಟಪಟ್ಟರು ಅವರು, ಅವರೇ ಕಷ್ಟಪಟ್ಟರು, ಅವರೇ ಕೆಲಸ. ಆಗ ಇಷ್ಟು ಆಳುಗಳು ಇರಲಿಲ್ಲ, ಆಗ ಇಬ್ಬರು ಇದ್ದರು, ಅವರೊಬ್ಬರೇ ಇದ್ದದ್ದು.
ಹ್ಞೂ ಹ್ಞೂ ಹ್ಞೂ
ಅವರು 30 ವರ್ಷ ಆಯಿತು ನಮ್ಮ ದೋಸೆ ಬಿಟ್ಟರು. ಫಸ್ಟ್ ಫಸ್ಟ್ ಅವ್ರು ಇದ್ದದ್ದು, ಇನ್ನೊಬ್ಬ ಇದ್ದ, ಇಬ್ಬರೇ ಇದ್ದದ್ದು. ಅವ್ರು ತುಂಬ ಕಷ್ಟಪಟ್ಟರು, ಭಾಳ ಶ್ರಮ ಪಟ್ಟರು ಅವರು.
ಹ್ಞೂ
ಆದರೆ ದೇವ್ರ ದಯೆಯಿಂದ ಅವ್ರು ಕೂತ್ಕೊಂಡು ತಿನ್ನೋ ಹೊತ್ತಲ್ಲಿ ಅವರು ಇರಲಿಲ್ಲ, ಹೊರಟೋದ್ರು.
ಹ್ಞೂ ಹ್ಞೂ. ಅವಾಗ ನಿಮ್ಮನ್ನು
ಅದು ಆಗ ಅನ್ಸುತ್ತೆ ಅವ್ರು ಬದುಕಬೇಕಾಯ್ತು ಇವತ್ತು, ಅವ್ರು ಇದ್ದಿದ್ರೆ ಸಾರ್ಥಕ ಆಯ್ತಿತ್ತು ಅನ್ಸುತ್ತೆ.
ನಿಮ್ಮ ಜೀವನದಲ್ಲಿ ಭಾಳ ಸುಖನೇ ಅನುಭವಿಸಿದಿರಿ, ಕಷ್ಟ ಇಲ್ಲ?
ಎಲ್ಲ ಉಂಟು ಸರ್, ಕಷ್ಟ ಸುಖ, ಯಾರು ಸುಖ ಅನ್ಸಲ್ಲ, ಯಾರು ಕಷ್ಟ, ಎರಡೂ ಇರುತ್ತೆ ಜೀವನ ಅಂದಮೇಲೆ, ಎರಡೂ ಇದ್ದೇ ಇರುತ್ತೆ.
ಹಾಂ. ಅಲ್ಲ ಅಲ್ಲ ಅಲ್ಲ, ನೀವು ಸುಖನೇ ಅನುಭವಿಸಿದ್ರೆ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು ನನಗೆ.
ಖಂಡಿತ ಇಲ್ಲ ಸರ್, ಎರಡೂ ಇದ್ದೇ ಇರುತ್ತೆ.
ಹಾಂ. ಕಷ್ಟ ಅನುಭವಿಸಿದ್ದೀರಾ?
ಕಷ್ಟ ಸುಖ ಎರಡೂ ಇದ್ರೆ ಖಂಡಿತ ಹೌದು, 100% ಅನ್ಭವಿಸಿದೆ ಎಲ್ಲ ಥರ ಸರ್.
ಕಷ್ಟ ಅನುಭವಿಸಿದ್ದೀರಾ? ಯಾವ ಕಷ್ಟ ಸರ್ ನಿಮ್ಗೆ? ಯಾವ ಕಷ್ಟ ಸರ್?
ಬೆಳಗ್ಗೆದ್ದು ಕಷ್ಟ ಇದ್ದೇ ಇರುತ್ತೆ ಸರ್, ಕಷ್ಟ ಇಲ್ಲ ಮನುಷ್ಯ ಯಾರನ್ನ.
ಅಲ್ಲ ಅಲ್ಲ, ನಿಮಗೆ ಕಷ್ಟನೇ ಇಲ್ಲ ನಿಮಗೆ.
ಯಾಕೆ ಹೆಂಗೆ ಹೇಳ್ತೀರಿ ಕಷ್ಟ ಇಲ್ಲ?
ಹೆಂಗೆ ಕಷ್ಟ ಇದೆ ಅಂತ ಹೇಳ್ತೀರಾ?
ಹ್ಞೂ, ಎಲ್ಲ ಕಷ್ಟ. ಇಲ್ಲಿ ಹೇಳಿಲ್ಲ ನಿಮಗೆ, ಲೇಬರ್ ಬರ್ದಿದಾಗ ಎಲ್ಲ ನಾವು ಮಾಡೋದು ಕಷ್ಟ ಅಲ್ವಾ ಅದು. ಇನ್ನೊಂದು ಜನಗಳ ಹತ್ರ ಬೈಸ್ಕೋಬೇಕು. ಮತ್ತೊಂದು ಈಗ ಒಂದೇ ಸಮ ಒಂದು ಎಡವಟ್ಟುಗಳಾಯ್ತದೆ.
ಹಾಂ ಹಾಂ.
ಯಾರು ಪ್ರಪಂಚದಲ್ಲಿ ಯಾರು ಸಹ 100% ಯಾರು ಸುಖನೂ ಇಲ್ಲ, ಯಾರು ಎರಡೂ ಇದ್ದಿದ್ರೆ ಜೀವನ.
ಸರ್, ನಿಮ್ಮನ್ನು ನೋಡಿದ್ರೆ ಯಾರಿಗೂ ಹಂಗೆ ಅನ್ಸಲ್ಲ ಸರ್.
ಏನ್ ನೋಡಕ್ ಚೆನ್ನಾಗಿದ್ರು ಒಳಗಿರುತ್ತೆ ನಮ್ ಕಷ್ಟ ನಮಗೇನಂತ.
ಇವರು ಇವ್ರೇನು ಕಷ್ಟ ಅನುಭವಿಸಲ್ಲ, ಚೆನ್ನಾಗಿದ್ದಾರೆ ಇವರು.
ಹ್ಮ್ ಖಂಡಿತ ಸರ್, ಖಂಡಿತ
ದೇವ್ರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ ಸರ್. ನಿಮ್ಮ ಪರಿಶ್ರಮಕ್ಕೆ ಭಗವಂತ ನಿಮಗೆ ಈಗಾಗಲೇ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ.
sir, sir
100 ವರ್ಷನ ನೀವು ಸತತವಾಗಿ ಪೂರೈಸಿದ್ದೀರಿ.
okay sir,
ಮುಂದಿನ ದಿನಗಳಲ್ಲೂ ಕೂಡ 100, 200, 300 ಎಷ್ಟಾಗುತ್ತೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿಮ್ಮ ಕಾಲದ ನಂತರವೂ ಕೂಡ ಇದು ಮುಂದುವರಿಲಿ ಅಂತೇಳಿ ನಮ್ಮ ವಾಹಿನಿ ಆಶಯ.
ಖಂಡಿತ ಸರ್,
ನಿಮ್ಮ ಹೆಸರು?
thank you.
Sulochana ಅಂತ.
ನಿಮ್ಮ ಹೋಟ್ಲು 100 ವರ್ಷ ಆಗಿದೆ ಅಂತ ನಿಜನಾ?
ನಮಗ್ ಗೊತ್ತಿಲ್ಲ, ನಾವು ಚಿಕ್ಕವರಲ್ವಾ. ಅಜ್ಜಿ ಮನೆನೇ ಇದು ನಮ್ಗೆ. ಸುಮಾರು ಆಗಿಂದ ನಮ್ಮ ಅಜ್ಜಿ ಮುತ್ತಜ್ಜಿನೂ ನೋಡಿದ್ದೆ ನಾನು. ಆಗಿಂದ ಐತೆ ಹೆಸರು.
ಅಲ್ಲ, ಸಾಮಾನ್ಯವಾಗಿ ನಮ್ಮಲ್ಲಿ ಹೆಂಗಸರುಗಳು ಹೇಗೆ ಅಂದ್ರೆ ಗಂಡ ತಂದಿಟ್ಟಂತ ತಟ್ಟೆನೆ ತೊಳೆಯಕ್ಕೆ ಇಷ್ಟಪಡಲ್ಲ. ಯಾರ್ಯಾರೋ ಬಂದು ಎಲ್ಲ ಊಟ ಮಾಡ್ತಾರೆ, ನಾವು ಎಲೆ ಎತ್ತೋದು ಕ್ಲೀನ್ ಮಾಡೋದು ಬೇಜಾರು ಅಂತ ಅನ್ಸಲ್ವಾ?
ಏನಿಲ್ಲ ಸರ್, ನಮ್ಗೇನು ಅನ್ಸಲ್ಲ.
ಅನ್ಸಲ್ವಾ? ಯಾಕೆಂದ್ರೆ ಹೋಟೆಲ್ನಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ ಏನಾಗ್ತದೆ ಅಂದ್ರೆ ಹುಡುಗನಿಗೆ ಹುಡುಗಿ ಕೊಡ್ಬೇಕಾದ್ರೂ ಕಷ್ಟ, ಹುಡುಗಿ ತಗೊಂಡೋಗ್ಬೇಕಾದ್ರೂ ಕಷ್ಟ.
ಹೌದು,
ಏನ್ ಮಾಡ್ತಾ ಇದಾರೆ, ಹೋಟೆಲ್ ಅಂದ್ರೆ ಹೋಟೆಲ್ ಬೇಡ ಎಂಜಲ್ ತಟ್ಟೆ ತಳಿತಾರೆ, ಅವ್ರ ಮನೆಗೆ ನಾವು ಕೊಡಲ್ಲ ಅಂತಾರೆ. ಅದು ನಿಜನಾ ಇತ್ತ
ಅಂತಾರೆ. ಈಗ ಏನು ಇಲ್ಲ, ಸಂಪ ಯಾವ್ದ್ರಲ್ಲಿ ಒಳ್ಳೆ ಕಡೆ ಇದಾಗದೆ ಅಲ್ಲಿ ಮಾಡ್ತಾರೆ.
ಈ ನೀವು ನೋಡ್ದಂಗೆ ಈ ಹೋಟ್ಲು ಇದೆಲ್ಲ ಈಗ ಇತ್ತ, ಇನ್ನೂ ಹಳೇದು ಹಳೆ ತರ ಶೆಡ್ ತರ ಇತ್ತ?
ಹಳೇದಿತ್ತು ಸರ್. ಅದೇ ಇದನ್ನ ಇವಾಗ ಮಾಡಿಸೋದು ಒಂದು 20 ವರ್ಷ ಆಯ್ತು.
ನಿಮ್ಗೆ ಸಂತೋಷ ಆಯ್ತಾ? ನಿಮ್ಮ ಹುಡುಗ ಎಲ್ಲ ಈ ಹೋಟ್ಲು ಮಾಡೋದು, ನಿಮ್ಮ ಮನೆಯವರೆಲ್ಲ ಮಾಡ್ಕೊಂಡ್ ಬಂದ್ರೆ ಖುಷಿ ಇದೆಯಾ?
ಸಂತೋಷ ಇದೆ ಸರ್.
ಮುಂದಕ್ಕೂ ಮಾಡ್ಕೊಂಡು ಹೋಗ್ತಾರಾ?
ಅದೇ ಹಂಗೆ ಹೇಳಕ್ಕಾಗುತ್ತೆ, ಮುಂದೆ ಬರೋದು ಯಾರಿಗ್ ಗೊತ್ತು, ಹೇಳಕ್ಕಾಗಲ್ಲ.
ಬಹಳ ಸಂತೋಷ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಮಾದೇವಪ್ಪನವ್ರಿಗೆ.
ನಮಸ್ಕಾರ ಸರ್.
ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಿ?
28, 29 ವರ್ಷ ಆಯ್ತು ಸರ್.
29 ವರ್ಷ. ಯಾಕೆ ಇದನ್ನೇ ಆಯ್ಕೆ ಮಾಡ್ಕೊಂಡ್ರಿ ನೀವು?
ನಾವು ಆವಲಿಂದ 12 ರೂಪಾಯಿಂದ ಇಲ್ಲೇನೆ ಅವರು ನಮ್ಮ ಸಾಹುಕಾರನ ಇಬ್ಬರು ಇಲ್ಲೇನೆ ಮಾಡ್ಕೊಂಡಿದ್ದು.
ಹೌದಾ?
ಹ್ಞೂ.
ಅವಾಗ ಇದೇ ಥರ ಅಲ್ಲೇ ಇತ್ತಾ ಇದು?
ಫಸ್ಟು ಸ್ಟಾರ್ಟಿಂಗ್ ಕಬ್ಬಣದ್ದು
ಅದು ಇದು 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 ಹಾಂ, ಇದೇ ಥರ ನವಾಲಿಂದನೂ
ಇದೇ ಥರ ಇತ್ತು. ಆವಲ್ ಇದೇ ಥರ ಫಸ್ಟಿಂದ ಇದೇನೆ.
ಹಾಂ. ಆಮೇಲೆ ಇದು ಕಾವು ಜಾಸ್ತಿ ತಗೋತದ ಹೇಗೆ? ಒಂದ್ಸಲ ಬೇಕಾಗುತ್ತೆ?
ಒಂದು ಅರ್ಧ ಗಂಟೆ ತಗುತ್ತೆ ಸರ್.
ಅರ್ಧ ಗಂಟೆ. ಅದು ಸೌದೆ ಹಾಕ್ಬೇಕಾ, ಏನು ಹಾಕ್ಬೇಕು?
ಇಲ್ಲ, ಒಟ್ಟು.
ಒಟ್ಟು ಅವಾಲಿಂದ ಒಟ್ಟೆ ಹಾಕ್ತಾ ಇದ್ದೀರಾ?
ಆವಲಿಂದ ಒಟ್ಟೆ. ಫಸ್ಟು ಸ್ಟಾರ್ಟಿಂಗ್ಲಿ ಜೆಳ್ಳು ಜೆಳ್ಳು ಆದಮೇಲೆ ಆಮೇಲೆ ಈಗ ಮರದ ಒಟ್ಟು ಹಾಕ್ತೀವಿ.
ಹಾಂ, ಮರದೊಟ್ಟು.
ಹ್ಞೂ, ಕಾವಿರ್ತದೆ ಸರ್.
ಅದು ಕಾವು ಇರ್ತದಾ?
ಹಾಂ, ಒಂದು ಅರ್ಧ ಗಂಟೆ ಬಂದಮೇಲೆ ಒಂದು 10 ಕಾಲು ಗಂಟೆ ಗಂಟೆ ಇರ್ತದೆ.
ಎಷ್ಟೋ ತನಕ ಇರ್ತದೆ?
ತಿರ್ಗಾ ಅಲ್ಲೆಲ್ಲ ನಾವು ಕಾವು ಹಾಕತ್ತೆ ಇರೋದು.
ಕಾಲು ಗಂಟೆ ತನಕ. ಅವಾಗವಾಗ ಕಾವು ಹಾಕತ್ತಾ ಇರಬೇಕು. ನಿಮಗೆ 30 ವರ್ಷದಿಂದ ಇಲ್ಲಿ ದೋಸೆ ಮತ್ತು ಇಡ್ಲಿ ಎರಡೇನ ಮಾಡೋದು ನೀವು?
ಇಲ್ಲ, ಬರೀ ದೋಸೆ ನಮ್ಮದು, ಬರೀ ದೋಸೆ ಅಷ್ಟೇ.
ಹ್ಞೂ, ದೋಸೆ ಮಾತ್ರ. ದೋಸೆಯಲ್ಲಿ ಅಂಟ್ಕೊಂಬಿಡೋದು ಅಥವಾ ಇದು ಸೀದೋಗ್ಬಿಡೋದು ಇದೆಲ್ಲ ಯಾಕೆ ಆಗೋದು ಹಂಗೆ?
ಫುಲ್ಲು ಕಾವಾದಾಗ ಸೀದೋಗ್ಬಿಡ್ತದೆ ಸರ್.
ಹಾಂ
ಸ್ವಲ್ಪ ಉದ್ದಿನ ಸರಿ ಏನೋ ಜಾಸ್ತಿ ಆದರೆ ಅಂಟ್ಕೊಬಿಡ್ತದೆ.
ಹಾಂ, ಅಲ್ಲ, ಅದು ಅದು ಅದುವಾಗ ಮೊದಲೇ ಮಾಡ್ಕೋಬೇಕಾ ಸಂಪೂರ್ಣನ ಹೇಗೆ?
ಅದನ್ನು ನಾವು ಕರೆಕ್ಟಾಗಿ ಫಸ್ಟ್ ಒಂದು ಎರಡು ಹಾಕಿ, ಒಂದು ಚಿಪ್ಪಲ್ಲಿ ಎರಡು ಹಾಕ್ತೀವಿ.
ಹಾಂ
ಅದು ನೋಡ್ತೀವಿ, ಅದು ಸರಿ ಬಂದರೆ ಕಂಟಿನ್ಯೂ ಮಾಡ್ತೀವಿ.
ಹಾಂ ಹಾಂ,
ಸರಿ ಬಂದರೆ ಪುನಃ ಅದಕ್ಕೆ ಏನು ಮಾಡ್ಬೇಕು ಅದು ರೆಡಿ ಮಾಡ್ಕೊತೀವಿ.
ಅಲ್ಲ, ಅದು ಸಂಪಣನೂ ಅದ ಇರಬೇಕಾ ಕರೆಕ್ಟಾಗಿ?
ಸಪ್ಪಣ ಅದೇ ಇರಬೇಕು. ಸಪ್ಪಣ ಅದೇ ಇಲ್ಲ ಅಂದರೆ ಕಚ್ಕೊಬಿಡ್ತದೆ.
ಹಾಂ, ಅದು ಹಾಂ.
ಕಾವು ಜಾಸ್ತಿ ಆದರೆ ಸೀದೋಗ್ಬಿಡ್ತದೆ.
ಮತ್ತು ಎಣ್ಣೆ ಜಾಸ್ತಿ ಹಾಕ್ತಾರೆ, ಎಣ್ಣೆ ಜಾಸ್ತಿ ಹಾಕ್ತಾರೆ, ಹಾಕ್ಬೇಕಾ?
ಎಣ್ಣೆ ಮೀಡಿಯಮಾಗಿ ಹಾಕೋಬೇಕು. ಜಾಸ್ತಿ ಹಾಕಿದ್ರು ಸರಿ ಬರಲ್ಲ, ಒಂಥರ ಕಜ್ಜಿ ಕಜ್ಜಿ ಥರ ಬಂದ್ಬಿಡ್ತದೆ.
ಮೀಡಿಯಮಾಗಿ ಹಾಕ್ಬೇಕು. ಹ್ಞೂ ಹಾಂ,
ಅದು ಎಣ್ಣೆ ಹಾಕಿ ತೀಡಿ ತಿರ್ಗಾ ನೀರು ಹಾಕಿ ಕ್ಲೀನಾಗಿ ಒರೆಸಿ ಎಲ್ಲ ಮಾಡಬೇಕು.
ಈಗ ನೀವು ಹೆಂಗೆ ಮಾಡಿದ್ರು ಜನ ಒಪ್ಕೋತಾರ? ಹೆಂಗೆ ಮಾಡಿದ್ರು ಒಪ್ಕೋತಾರ?
ಕೆಲವು ಜನ ಇವಾಗಲೂ ಸಹ ಮಾದೇವಪ್ಪ ಎಲ್ಲಿದ್ದಾರೆ ಅಂತ ಕೇಳ್ತಾರೆ.
ಅದು ಕೆಲವರು
ಇವಾಗ ಹೊರಗಡೆ ಜನ ಬಂದರೆ ಸ್ವಲ್ಪ ಜನ ಮಾದೇವಪ್ಪ ಎಲ್ಲಿದ್ದಾರೆ ಅಂದರೆ, ಆ ಮಾದೇವಪ್ಪ ರಜೆ ಹೋದರೆ ಸ್ವಲ್ಪ ಇಷ್ಟಪಡಲ್ಲ ಅಷ್ಟೇ.
ಹೌದಾ? ಹಾಂ ಹಾಂ, ದೋಸೆನೇ ತಿನ್ನಲ್ಲ ಅವರು.
ಸ್ವಲ್ಪ ಇಡ್ಲಿ ಗಿಡ್ಲಿ ಬಾತ ತಿನ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ದೋಸೆ ಮಾದೇವಪ್ಪನವ್ರ ದೋಸೆ ಆದ್ರೆ ತಿಂತಾರೆ.
ದೋಸೆ ಅಂದ್ರೆ ಮಾದೇವಪ್ಪ ಅಂತ.
ಹಾಂ ಹಾಂ ಹಾಂ, ನಿಮಗೆ ಇದು ಯಾಕೆ ದೋಸೆ ಬಿಡ ಹಾಕ್ಬೇಕು ಅಥವಾ ಇಲ್ಲಿ ಭಟ್ರು ಕೆಲಸ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಸ್ವಲ್ಪ ಎಲ್ಲ ಕಡೆ ಹೋದ್ರು ಮಾಡಲೇಬೇಕು, ನಮ್ಮ ಕಸಬೆ ಇದು. ಅದರಿಂದ
ನಿಮ್ಗೆ ಯಾರು ಹೇಳ್ಕೊಟ್ರು ಸರ್?
ಸರ್, ನಾವು ಆವಾಗ ಚಿಕ್ಕ ಸ್ವಲ್ಪ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದಾಗ ಭಟ್ರುಗಳ ಜೊತೆಲಿದ್ದು ಸ್ವಲ್ಪ ನಾಷ್ಟಕ್ಕೆ ಹೋದಾಗ ಬಿಟ್ಕೊಡೋದು ಮಾಡೋದು ಮಾಡ್ತಾಯಿದ್ದೋ. ಆವಾಗ ಆವಾಗ ಕಲ್ತ್ಕೊಂಡಿದ್ದು.
ಭಾಳ ಸಂತೋಷ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಂಜುಂಡಪ್ಪ.
ಎಷ್ಟು ವರ್ಷದಿಂದ ಈ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
15 ವರ್ಷ ಆಯಿತು.
ಏನೇನು ಮಾಡ್ತೀರಾ ಹೋಟ್ಲಲ್ಲಿ?
ಇಲ್ಲಿ ಸಾಗು, ಬಾತು, ಇಡ್ಲಿ, ವಡೆ ಇಷ್ಟನ್ನು ಮಾಡ್ತೀವಿ.
15 ವರ್ಷದಿಂದ ಮಾಡಿದ್ರಲ್ಲ, ಅದೇ ಟೇಸ್ಟ್ ಇವತ್ತಿಗೂ ಇದೆಯಾ?
ಇದೆ ಇದೆ.
ಹಾ?
ಇದೆ.
ಅದೇ ಪದಾರ್ಥಗಳು ಸಿಗ್ತಾ ಇದಾವ?
ಇದು ಸಿಗುತ್ತೆ, ಅದಕ್ಕಿಂತ ಚೆನ್ನಾಗೇ ಇದೆ.
ಹೌದಾ?
ಹೌದು.
15 ವರ್ಷಗಳಿಂದ ನೀವು ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲೇ ಹೋಟ್ಲಲ್ಲೇ ನೀವು ಮಾಡ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ಬೆಳಗ್ಗೆ 4:30 ಬರ್ತೀವಿ, 12 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ.
ಹೌದಾ?
ಪುನಃ ಸಾಯಂಕಾಲ 4:30 ಬಂದು ಎಲ್ಲ ಕತ್ತರಿಸಿ ರೆಡಿ ಮಾಡೋದಕ್ಕೆ ಬರ್ತೀವಿ.
ಅಲ್ಲ, ನೀವು ಅಕಸ್ಮಾತ್ ಪದಾರ್ಥಗಳು ಮಾಡ್ತಿರಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬಿಟ್ರೆ ಅಷ್ಟು ವೇಸ್ಟ್ ಆಗ್ಬಿಡ್ತದಾ?
ಹೋಗುತ್ತೆ ಅದು.
ವೇಸ್ಟ್
ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ, ಉಪ್ಪು ಜಾಸ್ತಿ ಆದರೂ ಹೋಗುತ್ತೆ, ಕಮ್ಮಿ ಆದರೂ ಕಮ್ಮಿ ರುಚಿ ಇರಲ್ಲ. ಅದನ್ನೆಲ್ಲ ಕರೆಕ್ಟಾಗಿ ಹಾಕಿ ಮಾಡಬೇಕು.
ಅದು ನಿಮ್ಗೆ ಅಭ್ಯಾಸ ಆಗಿದೆ.
ಅದು ರೂಢಿ ಆಗ್ಬಿಟ್ಟಿದೆ. ಇಷ್ಟಕ್ಕೆ ಇಷ್ಟ ಹಾಕ್ಬೇಕು ಅನ್ನೋದು ರೂಢಿ ಆಗಿದೆ. ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ 15 ವರ್ಷಗಳಲ್ಲಿ ನಿಮ್ಗೆ ತೃಪ್ತಿ ಆಗಿದೆಯಾ ನಿಮ್ಮ ಕೆಲಸ?
ನೆಮ್ಮದಿ ಇದೆ.
ಹಾ? ನೆಮ್ಮದಿ ಇದೆಯಾ?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ನೆಮ್ಮದಿ.
ನಿಮ್ಮ ಓನರ್ ಏನು ತೊಂದರೆ ಕೊಟ್ಟಿಲ್ಲ?
ಏನು ತೊಂದರೆ ಕೊಟ್ಟಿಲ್ಲ, ಏನಿಲ್ಲ.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಎಲ್ರಿಗೂ. ಏನ್ ನಿಮ್ಮ ಹೆಸರೇನು?
ರುದ್ರಪ್ಪ ಅಂತ.
ರುದ್ರಪ್ಪನವರು. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
ನಾನು 3 ವರ್ಷ ಆಯ್ತು ನಾನು.
ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜು. ನೀವು ಎಷ್ಟು ವರ್ಷದಿಂದ ಇದ್ದೀರಿ?
ನಾನು 3 ವರ್ಷ ಆಯ್ತು.
ನಿಮ್ಮ ಹೆಸರೇನಪ್ಪ?
ಸುನೀಲ್ ಅಂತ.
ನೀ ಎಷ್ಟು ವರ್ಷದಿಂದ ಇದೆಯಾ?
ನಾವು ಒಂದು 7-8 ವರ್ಷ ಆಯಿತು.
ತಂದೆಯವರಿದ್ರು.
ಹೌದಾ?
ನಾನು ಮಧ್ಯ ಮಧ್ಯೆ ಬರ್ತಿದ್ದೆ ನಾನು.
ಹೌದಾ?
ನಾನು ಹೋಟ್ಲು ಮಿಲ್ಗೆ ಹೋಯ್ತಿದ್ದೆ. ಈ ಯುಗಾದಿ ಹಬ್ಬದಲ್ಲಿ ಬಿದ್ದುಬಿಟ್ಟು ಬಂದ್ಬಿಟ್ಟಿದ್ದೆ.
ಇಲ್ಲೇನ್ ಕೆಲಸ ಮಾಡ್ತೀರಾ?
ಇಲ್ಲ, ನಾನು ಸರ್ ಕ್ಲೀನ್ ಮಾಡೋದು.
ಕ್ಲೀನ್ ಮಾಡೋದು. ಆಮೇಲೆ ಜನ ಬರ್ತಾರಲ್ಲ, ಅವ್ರಿಗೆ ಬಡಿಸ್ತೀರಾ?
ಇಲ್ಲ, ನಾನು ಅವರು ಇವನು ಬಡಿಸೋದು. ನಾನು ಕ್ಲೀನ್ ಮಾಡ್ಕೊಡ್ತೀನಿ.
ಬೆಳಗ್ಗೆ ಸಂಜೆ ತನಕ ಬರೀ ಕ್ಲೀನ್ ಮಾಡೋದಾ?
ಮಧ್ಯಾಹ್ನ ಇದು ಊಟ ತಟ್ಟೆಗಳು ತೊಳ್ದು ಅದೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ.
ಓನರ್ ನಿಮ್ಗೆ ಚೆನ್ನಾಗಿ ನೋಡ್ಕೋತಾರ? ಊಟ ತಿಂಡಿ ಎಲ್ಲ ಕೊಡ್ತಾರ?
ಏನು ತೊಂದ್ರೆ ಒಳ್ಳೆಯದು.
ಪರವಾಗಿಲ್ವಾ? ಬಹಳ ಸಂತೋಷ. ನೀವೇನ್ ಮಾಡ್ತೀರಾ?
ಸರ್, ಅನ್ನ ಸಾಂಬಾರು ಅಡುಗೆ ಮಾಡೋದು, ಮಧ್ಯಾಹ್ನ ಅಡುಗೆ ಮಾಡೋದು.
ಹ್ಮ್ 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 ಮಧ್ಯಾಹ್ನದ ಅಡಿಗೆ. ಬೆಳಗ್ಗೆ ತಿಂಡಿ ಏನ್ ಮಾಡಲ್ಲ?
ಇಲ್ಲ.
ನೀವು ಬರೋದು ಹಂಗಾರೆ 10 ಗಂಟೆ ಆಗುತ್ತೆ. 10 ಗಂಟೆ.
9:30, 10 ಗಂಟೆ ಬರ್ತೀವಿ.
ಹೌದಾ? ನಿಮ್ಗೆ ಖುಷಿ ಆಗಿದೆ ಈ ಹೋಟ್ಲಲ್ಲಿ? ಏನ್ ಸರ್, ಹೆಂಗ್ ಸರ್ವೆ ಮಾಡ್ತೀರಿ ಸರ್?
ಸರ್ ಹೇಳಿ. ಸರ್, ಚೆನ್ನಾಗಿ ಮಾಡ್ತೀವಿ, ಏನಿಲ್ಲ. ಎಲ್ಲ ರಸ್ಸಿದಾಗೆಲ್ಲ ಮಾಡ್ತೀವಿ. ಸಂಬಳ.
ಜನ ಎಲ್ಲ ಚೆನ್ನಾಗಿ ಅಪ್ರೋಚ್ ಮಾಡ್ತಾರ ಸರ್?
ಹ್ಞೂ ಸರ್, ಅಪ್ರೋಚ್.
ಬೈಯಲ್ಲ ಸರ್?
ಏನು ಬೈಯಲ್ಲ.
ಏಯ್, ಚಟ್ನಿನೇ ತರಲಿಲ್ಲ ಇನ್ನ?
ಇಲ್ಲ, ಇಲ್ಲ,
ಎಲ್ಲ ಒಂಚೂರು ರಸ್ ಇರುತ್ತೆ, ಏನೂ ಇಲ್ಲ, ಎಲ್ಲ ತಿನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೋಬೇಕು.
ಅಡ್ಜಸ್ಟ್ ಮಾಡ್ಕೊತಾರೆ.
ಅಲ್ಲ, ಬರೋ ಜನ ಒಂದೇ ತರ ಇರಲ್ಲ ಎಲ್ರು.
ಕೂಗಾಡ್ತಾರೆ ಕೆಲವರು.
ಇರಲ್ಲ.
ಆಮೇಲೆ ನಮ್ದು ಗ್ರಾಮಾಂತರ ಪ್ರದೇಶ ಅಲ್ವಾ, ಅವ್ರದೇ ಆದ ಭಾಷೆ ಇರ್ತದೆ.
ಆದ್ರೂ
ಏ ತಗೋಬಲ್ಲ.
ಸರ್, ಆ ಥರ ಏನು ಇಲ್ಲಿ ಇದು ಮಾಡಲ್ಲ, ನಿಧಾನಕ್ಕೆಲ್ಲ ಕೇಳ್ತಾರೆ. ಎಲ್ಲ ಹಾಕಿ ಬೇಗ ಬೇಗ ಚಕ ಚಕನ್ ಮಾಡಿ ಎಲ್ಲಾನು ಕೊಟ್ಟು ಎಲ್ಲ ನೀಟಾಗಿ ಇದು ಮಾಡ್ತೀವಿ.
ತಗೋ ಇವಾಗ.
ಯಾವಾಗಾದ್ರೂ ಬೇಜಾರಾಗಿದ್ಯಾ?
ಸರ್, ಏನೂ ಇಲ್ಲ ಸರ್, ಮಾಡೋ ಕೆಲಸಕ್ಕೆ ಏನು ಬೇಜಾರು?
ಹೌದಾ? ಖುಷಿ ಆಗಿದ್ಯಾ? ಮುಂದೆ ಇಲ್ಲೇ ಇರ್ತೀರಿ?
ಹ್ಞೂ, ಮುಂದೆ.
ಹಾ?
ಕೊನೆಗಂಟು
ನೀವು ಎಲ್ಲಿ ತನಕ ಇರ್ಬೇಕು ಅನ್ಕೊಂಡಿದ್ರೆ ಅಲ್ಲಿ ತನಕ ಇರ್ತೀರಿ. ಬಹಳ ಸಂತೋಷ, ಧನ್ಯವಾದ.
ನೋಡ್ರಿ, ಏನ್ ಮಾಡ್ತೇನೆ ನೋಡ್ರಿ ಅದನ್ನ, ಇದು ಏನ್ ಮಾಡ್ತೇನೆ ಅಂತ. ಚಟ್ನಿ ಹಾಕ್ಬಿಡಪ್ಪ ಇಲ್ಲಿ. ಏಯ್, ಚಟ್ನಿ.
ಕುಂಟಾಪುರ ಸುನಿ.
ಪೇರೆಂಟ್ಸ್ ಮೀಟಿಂಗ್ ಅಂತ ಅವನು ಹೋಗಂಗಿಲ್ಲ, ನಾನು ವೈಫ್ ಹೋಗೋಣ.